Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ.
ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ.
The eighteenth FIDE World Champion is...
Gukesh Dommaraju! Gold medal is presented by Singapore Federation President Doctor Sue Liang. And finally, the Champions Trophy is presented by FIDE President Arkady Dvorkovich.
Congratulations, our new world chess champion, Gukesh Dommaraju!
ಹೌದು, ನಿಜಕ್ಕೂ ಇದು ಭಾರತೀಯರಿಗೆ ಐತಿಹಾಸಿಕ ಕ್ಷಣ. ಅಷ್ಟೇ ಅಲ್ಲ, ಇದನ್ನು ಭಾರತದ ಚೆಸ್ ಇತಿಹಾಸದ ಸುವರ್ಣಯುಗ ಅಂತಾನೂ ಹೇಳ್ಬೋದು. ಯಾಕಂದ್ರೆ ಇದೇ ವರ್ಷ ಸೆಪ್ಟೆಂಬರ್ನಲ್ಲಿ ಹಂಗೇರಿಯಾದ ಬುಡಪೆಸ್ಟ್ನಲ್ಲಿ ನಡೆದ ಚೆಸ್ ಒಲಿಂಪಿಯಾಡ್ನಲ್ಲಿ ಭಾರತದ ಪುರುಷ ಹಾಗೂ ಮಹಿಳಾ ತಂಡಗಳು ಸ್ವರ್ಣ ಪದಕ ಗೆದ್ದು ಚಾಂಪಿಯನ್ ಪಟ್ಟ ಅಲಂಕರಿಸಿತ್ತು. ಇದೀಗ ಹದಿನೆಂಟು ವರ್ಷದ ದೊಮ್ಮರಾಜು gukesh ಅವರು ಹದಿನೆಂಟನೇ ವಿಶ್ವ ಚೆಸ್ ಚಾಂಪಿಯನ್ ಆಗಿ ಇತಿಹಾಸ ನಿರ್ಮಿಸಿದ್ದಾರೆ. ಚದುರಂಗ ಚತುರ ದಿ gukesh ಅವರು ವಿಶ್ವ ಚೆಸ್ ಚಾಂಪಿಯನ್ ಟ್ರೋಫಿ ಪಡೆದು ಮಾತನಾಡುತ್ತಾ,
Thank you, everyone. I mean, this moment, uh, I have, uh, it feels like I've lived this moment a million times in my head, and uh, every morning when I woke up, this moment, you know, was the reason why I woke up and the reason why I did every little thing so far. Actually be here and uh, hold this trophy and experience this moment in reality, it means more than anything else in my life. And, uh, you know, very few people get the opportunity to live this uh, moment in their lives, and very glad to be one of them. This journey has been uh, nothing short of a dream, and uh, you know, there were many ups and downs and uh, many challenges, many beautiful moments, many setbacks, but uh, you know, I wouldn't change a single thing that has happened in this career so far. This journey has been only this beautiful because of uh, kind of people around me. Huge thanks to Singaporeans, uh, the organizing committee, and I would uh, also like to thank uh, my opponent, uh, Ding Liren. He is, in my eyes, a true champion, and uh, we saw that despite a lot of pressure on him, he was able to put on a huge fight, and this match was nothing. Just the show it is because of uh, his fighting spirit and the kind of fighter that he is. So I really admire you. Thank you. Thank you.
ನಮ್ಮ ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ ಡಿ gukesh ಅವರು ಅತ್ಯಂತ ಕಿರಿಯ ವಿಶ್ವ ಚಾಂಪಿಯನ್ ಆಗಿರುವ ಹಿನ್ನೆಲೆಯಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಸ್ಟ್ಯಾನಿ ಜಾರ್ಜ್ ಅವರೊಡನೆ ದೂರವಾಣಿಯಲ್ಲಿ ನಡೆಸಿದ ಸಂದರ್ಶನ.
ನಮ್ಮ ಜೊತೆ ಇದ್ದಾರೆ ಇಂಟರ್ನ್ಯಾಷನಲ್ ಮಾಸ್ಟರ್ ಆಗಿರುವ ಸ್ಟ್ಯಾನಿ ಜಾರ್ಜ್ ಅವರು. ಭಾರತದ ಡಿ gukesh ಅವರು ಇತ್ತೀಚೆಗೆ ಚೀನಾದ ಡಿಂಗ್ ಲಿರೆನ್ ಅವರನ್ನು ವರ್ಲ್ಡ್ ಚೆಸ್ ಚಾಂಪಿಯನ್ಶಿಪ್ ಅಲ್ಲಿ ಸೋಲಿಸಿದ ನಂತರ ಇಡೀ ವಿಶ್ವವೇ ಭಾರತವನ್ನೇ ನಿಬ್ಬೆರಗಾಗಿ ನೋಡುವ ಒಂದು ಸಾಧನೆ ಮಾಡಿದ್ದಾರೆ ಡಿ gukesh ಅವರು. ಸೊ ಈ ಸಂದರ್ಭದಲ್ಲಿ ಕರ್ನಾಟಕದವರೇ ಆದ ಇಂಟರ್ನ್ಯಾಷನಲ್ ಮಾಸ್ಟರ್ ಸ್ಟ್ಯಾನಿ ಜಾರ್ಜ್ ಅವರು gukesh ಈ ಸಾಧನೆ ಬಗ್ಗೆ ನಮ್ಮ ಜೊತೆ ಮಾತಾಡ್ತಾರೆ. ಸ್ಟ್ಯಾನಿ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you thank you madam.
Stany ಅವರು, ಈಗಾಗಲೇ ನಾನು ಹೇಳಿದೆ, ಡಿ gukesh ಅವರು ಇಡೀ ವಿಶ್ವವೇ ಭಾರತದತ್ತ ನಿಬ್ಬೆರಗಾಗಿ ನೋಡುವಂತ ಒಂದು ಸಾಧನೆ ಮಾಡಿದ್ದಾರೆ. ಈ ಸಾಧನೆ ಕುರಿತು ನಿಮ್ಮ ಪ್ರತಿಕ್ರಿಯೆಯನ್ನು?
ಇದು ನಮ್ಮ ಇಡೀ ದೇಶವೇ ಹೆಮ್ಮೆ ಪಡುವಂತ ಒಂದು ಸಾಧನೆ. ಆಕ್ಚುಲಿ ಅವನು ಹದಿನೆಂಟನೇ ವಯಸ್ಸಿಗೆ ಹದಿನೆಂಟನೇ ವರ್ಲ್ಡ್ ಚಾಂಪಿಯನ್ ಆಗಿರೋದು. ಆಲ್ರೆಡಿ ವರ್ಲ್ಡ್ ರೆಕಾರ್ಡ್ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿಯಾನೆ. ಸೊ ನಿಜವಾಗ್ಲೂ ಎಲ್ಲರೂ ಹೆಮ್ಮೆ ಪಡುವಂತ ವಿಷಯ. ಇದರಿಂದ ಚೆಸ್ಸಿಗೂ ಒಂದು ನೆಕ್ಸ್ಟ್ ಲೆವೆಲ್ ಪಾಪ್ಯುಲಾರಿಟಿ ಸಿಗುತ್ತೆ ಅನ್ನೋದು ನನ್ನ ಒಂದು ಒಪಿನಿಯನ್. ತುಂಬಾ ಒಳ್ಳೇದು, ನಮ್ಮ ದೇಶದ ಕ್ರೀಡಾ ಪ್ರತಿಭೆಗಳು ಯಾವ ಮಟ್ಟಿಗೆ ಬೆಳೀತಿದಾವೆ ಅನ್ನೋದಕ್ಕೆ ಇದೊಂದು ನಿದರ್ಶನ.
ಹದಿನೆಂಟನೇ ವಯಸ್ಸಿಗೆ ವಿಶ್ವ ಚಾಂಪಿಯನ್ಶಿಪ್ ಪಟ್ಟಕ್ಕೇರಿದ ಅತ್ಯಂತ ಕಿರಿಯ ಎಂಬ ಸಾಧನೆ gukesh ಅವರದು. ಈ ಸಣ್ಣ ವಯಸ್ಸಿಗೆ ಇಷ್ಟೊಂದು ಸಾಧನೆ ಹೇಗೆ ಸಾಧ್ಯ ಆಯಿತು ಅಂತ ನಿಮಗೆ ಅನಿಸುತ್ತೆ?
gukesh ಒಂದ್ ಐದು ಆರನೇ ವರ್ಷದಿಂದಾನೇ ಚೆಸ್ ಕಲಿಯಕ್ ಸ್ಟಾರ್ಟ್ ಮಾಡ್ದ. ಚೆಸ್ ನಾನೆಲ್ಲ ಸ್ಟಾರ್ಟ್ ಮಾಡಿದ್ದು ಒಂಬತ್ತು ವರ್ಷ ಇರೋ ಟೈಮ್ಗೆ. ಬಟ್ ಇವಾಗೆಲ್ಲ ಹೆಂಗೆ ಅಂದ್ರೆ, ಮೊನ್ನೆ ಇತ್ತೀಚೆಗೆ ಒಂದು ಇಂಡಿಯಾದ ಹುಡುಗ ಒಬ್ಬ ವರ್ಲ್ಡ್ ರೆಕಾರ್ಡ್ ಮಾಡಿದ್ದು. ಮೂರನೇ ವರ್ಷಕ್ಕೆ ಒಬ್ಬ ಅಂತಾರಾಷ್ಟ್ರೀಯ ಫಿಡೆ ರೇಟೆಡ್ ಪ್ಲೇಯರ್ ಆಗಿ ವರ್ಲ್ಡ್ಸ್ ಯಂಗೆಸ್ಟ್ ರೇಟೆಡ್ ಪ್ಲೇಯರ್ ಅಂತ ಹೆಸರು ತಗೊಂಡ ಅಂತ ಒಬ್ಬ ಹುಡುಗ.
ಹೌದು, ಡೆಲ್ಲಿಯ ಹುಡುಗ.
So so chess younger and younger ಆಗ್ತಾ ಬರ್ತಾ ಇದೆ. ಪ್ರತಿಯೊಬ್ರು ತುಂಬಾ ಅರ್ಲಿ ಏಜ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಗುಕೇಶು ಅದಕ್ಕೇನು ಹೊರತಲ್ಲ, ಅವನು ಮುಂಚಿಂದ ತುಂಬಾ ಯಂಗ್ ಏಜ್ ಇಂದ ಸ್ಟಾರ್ಟ್ ಮಾಡ್ದ. ಪ್ಲಸ್ ಅವ್ನು ಆಲ್ರೆಡಿ ಗ್ರ್ಯಾಂಡ್ ಮಾಸ್ಟರ್ ಆಗೋ ಟೈಮಲ್ಲೇ ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡಿದ್ದ. One of the youngest grand master in the world ಆಗಿತ್ತು. ಸೊ ಆ ಟೈಮಲ್ಲೇ ಅವನ ಮೇಲೆ ಒಂದು ಹೋಪ್ ಸಿಕ್ತು. ಬಟ್ ಇಷ್ಟು ಬೇಗ ವರ್ಲ್ಡ್ ಚಾಂಪಿಯನ್ ಆಗ್ತಾನೆ ಅನ್ನೋದು ಇವನ್ ಅವನು ಊಹಿಸಿರ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ನ ಕೋಚ್ಗಳು ಅದೇ ಹೇಳ್ತಾ ಇದ್ರು, ಅವನ ಜೊತೆ ಪರ್ಸನಲ್ ಆಗಿ ವರ್ಕ್ ಮಾಡಿದವರು ಅದೇ ಹೇಳ್ತಿದ್ರು. ಯಾರು ಇದನ್ನ ಇಮ್ಯಾಜಿನ್ ಮಾಡಿರ್ಲಿಲ್ಲ. Totally unexpected but well deserve ಅಂತ ಹೇಳ್ಬೋದು.
ಅಂದ್ರೆ ಇದು ಒಂದು individual brilliance is what made him the youngest world champion ಅಂತ ಹೇಳ್ಬೋದಾ?
ಡೆಫಿನೆಟ್ಲಿ. ಒಂದೇನಂದ್ರೆ ಅವನ್ದು ತುಂಬಾ ಕ್ವಾಲಿಟೀಸ್, ಈಗ ಅವ್ನ್ ಇಂಟರ್ವ್ಯೂ ನೋಡಿದ್ರು ಹೇಳ್ಬೋದು, ತುಂಬಾ ಮೆಚೂರ್ಡ್ ಆಗಿ ಮಾತಾಡ್ತಾನೆ. ಅವ್ನ ಏಜಿಗಿಂತನೂ ಜಾಸ್ತಿ ಅವನಲ್ಲಿ ಮೆಚುರಿಟಿ ಇದೆ. ಪ್ಲಸ್ ಅಫ್ಕೋರ್ಸ್ ತುಂಬಾ ಟ್ಯಾಲೆಂಟೆಡ್. ಅವ್ನ್ ಕ್ಯಾಲ್ಕುಲೇಷನ್ ತುಂಬಾ ಚೆನ್ನಾಗಿ ಮಾಡ್ತಾನೆ. ಮತ್ತೆ ಅವನ್ದು ಒಂದು ಮೈನ್ ಸ್ಟ್ರೆಂತ್ ಏನು ಅಂದ್ರೆ ಬ್ಯಾಡ್ ಪೊಸಿಷನ್, ಲೂಸಿಂಗ್ ಪೊಸಿಷನ್ಸ್ ಅಲ್ಲಿ ಡಿಫೆನ್ಸ್ ತುಂಬಾ ಚೆನ್ನಾಗಿ ಮಾಡ್ತಾನೆ.
ಹ್ಮ್
ಸೊ ಅವನ್ದು ಸುಮಾರಷ್ಟು ಕೊಲೀಗ್ಸ್ ಹೇಳೋದು ಅವನು ತುಂಬಾ ರಿಸೋರ್ಸ್ಫುಲ್ ಪ್ಲೇಯರ್ ಅಂತ. ಅಂದ್ರೆ ಕಷ್ಟ ಇರುವಂತ ಸನ್ನಿವೇಶದಲ್ಲಿ ಯಾವ್ದಾದ್ರು ಒಂದು ಟ್ರಿಕ್ ಕಂಡಿಡ್ದು ಹೆಂಗಾದ್ರೂ ಮಾಡಿ ಡಿಫೆಂಡ್ ಮಾಡಿ ಗೆಲ್ತಾನೆ. ಇನ್ಫ್ಯಾಕ್ಟ್ ನಾನು ಅವನ ಜೊತೆ ಮೂರ್ ಗೇಮ್ಸ್ ಆನ್ಲೈನ್ ಆಡೀನಿ. ಕೋವಿಡ್ ಟೈಮ್ ಅಲ್ಲಿ ಆನ್ಲೈನ್ ಟೂರ್ನಮೆಂಟ್ಸ್ ಅಲ್ಲಿ ಆಡಿದ್ದೆ. ಅವಾಗ್ಲೂ ಅಷ್ಟೇ ಎರಡ್ ಗೇಮ್ ಅಲ್ಲಿ ನನ್ ಕ್ಲಿಯರ್ ವಿನ್ನಿಂಗ್ ಪೊಸಿಷನ್ ಇತ್ತು. ಅವ್ನ್ ಹೆಂಗೋ ಮಾಡಿ ಡಿಫೆಂಡ್ ಮಾಡ್ಬಿಟ್ಟು ಲಾಸ್ಟ್ ಅವನೇ ಗೆದ್ದ. ಸೊ ಅದು ಅವ್ನ ಟ್ಯಾಲೆಂಟ್.
ಸೊ ಈ ಲೂಸಿಂಗ್ ಪೊಸಿಷನ್ ಅಂತ ವಿನ್ ಆಗುವುದು that calls for really extraordinary brilliance ಅಂತ ನಾವು ಹೇಳ್ಬಹುದು ಹಾಗಾದ್ರೆ.
ಹೌದು, ವೆರಿ ಮಚ್.
ಸೊ ಇದೇ ಒಂದು ಸ್ಟ್ರೆಂತ್ ಅಂತ ಕಾಣುತ್ತೆ. Because ಈಗ ಈ ತರದ ಹದಿನಾಲ್ಕನೇ ಅಥವಾ ಕೊನೆಯ ಗೇಮ್ ಅಲ್ಲಿ ಡಿಂಗ್ ಲಿರೆನ್ ಅವರನ್ನು ಸೋಲಿಸಿದ್ದು ಬಹಳ ಆಶ್ಚರ್ಯ ಉಂಟು ಮಾಡಿದೆ ಕೆಲವರಿಗೆ. ಅದರಲ್ಲೂ ಕೂಡ ಒಂಥರ ಕಾಂಟ್ರವರ್ಸಿ ಇದೆ ಎನ್ನುವುದರ ಬಗ್ಗೆ ಕೂಡ ನಾವು ಕೇಳ್ತಾ ಇದ್ದೇವೆ.
ಹೌದು
ಯಾಕೆಂದ್ರೆ ಲಿರೆನ್ ಅವರು ಗೇವ್ ಎ ವಾಕ್ ಓವರ್ ಅಥವಾ ಈಸಿಲಿ ಅವರು ಬೇಕಂತಲೇ ಡಿಫೀಟ್ ಮಾಡಿದ್ರು ಅಥವಾ ಮಾದ್ರು ಎನ್ನುವ ಒಂದು ಕಾಂಟ್ರವರ್ಸಿ ಕೂಡ ನಾವು ಕೇಳಿದ್ದೇವೆ.
ಹೌದು.
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸಿ ಇದ್ರ ಬಗ್ಗೆ ನಾನ್ ಹೇಳಕ್ಕಿಂತ ಗ್ಯಾರಿ ಕ್ಯಾಸ್ಪ್ರೋ ವಿಶ್ವದ ಚೆಸ್ ಇದ್ರೊಳಗೆ one of the all time greatest player, ಅದೇ ಸಾಕ್ಷಿ.
Greats, ಹೌದು. ಹ್ಮ್
ಗ್ಯಾರಿ ಕ್ಯಾಸ್ಪ್ರೋ ಈ ಗೇಮ್ ಆದ್ಮೇಲೆ ಅವರೇ ಒಂದು ಟ್ವೀಟ್ ಮಾಡಿದ್ರು. ಅವ್ರು ಈ ಮ್ಯಾಚ್ ಬಗ್ಗೆ ಅಪ್ರಿಶಿಯೇಟ್ ಮಾಡಿದ್ದಲ್ದಂಗೆ ಅದ್ರ ಜೊತೆಗೆ ಅವ್ರು ಈ ಬ್ಲಂಡರ್ ಬಗ್ಗೆನೂ ಹೇಳಿದ್ರು. ಅವ್ರೇನ್ ಹೇಳಿದ್ದು, ವರ್ಲ್ಡ್ ಚಾಂಪಿಯನ್ಶಿಪ್ ಮ್ಯಾಚಸ್ ಅಂದ್ರೆ ಸುಮ್ನೆ ಯಾವ್ದೋ ಸಾಧಾರಣ ಟೂರ್ನಮೆಂಟ್ ಅಲ್ಲ, ಅಲ್ಲಿ ತುಂಬಾ ಪ್ರೆಷರ್ ಇರುತ್ತೆ ಪ್ಲೇಯರ್ ತಲೆಯಲ್ಲಿ, ನೂರು ತರ ಚಿಂತೆಗಳು ಓಡ್ತಾ ಇರುತ್ತೆ. ಸೊ ಎಲ್ಲಾ ವರ್ಲ್ಡ್ ಚಾಂಪಿಯನ್ಶಿಪ್ ಅಲ್ಲೂ ಒಂದಲ್ಲ ಒಂದ್ ರೀತಿ ತುಂಬಾ ಸಿಂಪಲ್ ಬ್ಲಂಡರ್ ಗಳಾಗಿದಾವೆ. ಅವ್ರು ಆಕ್ಚುಲಿ ಆನಂದ್ ಮತ್ತೆ ಕಾರ್ಲ್ಸನ್ ಇಂದ ಒಂದ್ ಗೇಮ್ ಅನ್ನ ಕೋಟ್ ಮಾಡಿದ್ರು ಅದ್ರಲ್ಲಿ.
ಹ್ಮ್
ಅದ್ರಲ್ಲೂ ಅಷ್ಟೇ ಆನಂದ್ ಕಾರ್ಲ್ಸನ್ ಮ್ಯಾಚ್ ಒಳಗೆ ಕಾರ್ಲ್ಸನ್ ಒಂದ್ ಸಿಂಪಲ್ ಬ್ಲಂಡರ್ ಮಾಡ್ತಾನೆ. ಎರಡ್ ಮೂವಲ್ಲಿ ನೋಡಿದ್ರೆ ಆನಂದ್ ಗೆಲ್ಬೋದಿತ್ತು. ಟೂ ತೌಸಂಡ್ ಥರ್ಟೀನ್ ಅನ್ಸುತ್ತೆ ನಾನ್.
ತರ್ಟೀನ್ ಅಲ್ಲೇ ನಮ್ಮ gukesh ಅವರು ವಿಶ್ವನಾಥನ್ ಆನಂದ್ ಕಾರ್ಲ್ಸನ್ಗೆ ಸೋತಾಗ ತಾನು ವಿಶ್ವ ಚಾಂಪಿಯನ್ ಆಗಬೇಕು ಎನ್ನುವ ಕನಸು ಕಟ್ಟಿದ್ರಂತೆಲ್ಲ ಅದೇ ಟೈಮಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ.
ಹೌದು ಹೌದು ಅದೇ ಮ್ಯಾಚ್ ಅಲ್ಲಿ ಆನಂದ್ ಕಾರ್ಲ್ಸನ್ ಒಂದ್ ಸಿಂಪಲ್ ಬ್ಲಂಡರ್ ಮಾಡಿದ್ದ, ಬಟ್ ಆನಂದ್ ಅನ್ಫಾರ್ಚುನೇಟ್ಲಿ ನೋಡ್ಲಿಲ್ಲ ಒಂದ್ ಮ್ಯಾಚ್ ಅಲ್ಲಿ. ಸೊ ಕ್ಯಾಸ್ಪ್ರೋ ಇದನ್ನ ಅವ್ರ ಟ್ವೀಟ್ ಅಲ್ಲಿ ಬರ್ದಿ ಇದೇ ಹೇಳಿತ್ತು, ವರ್ಲ್ಡ್ ಚಾಂಪಿಯನ್ಶಿಪ್ ಮ್ಯಾಚ್ ಅಂದಾಗ ಯಾರು ಪರ್ಫೆಕ್ಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಆಡಕ್ ಆಗಲ್ಲ, ಬ್ಲಂಡರ್ಸ್ ಅಂತ ಇದ್ದಿದ್ದು ಕಾಮನ್ ಆಗುತ್ತೆ. ಸೊ ಈ ಗೇಮ್ ಅಲ್ಲೂ ಆಗಿದೆ. ಸೊ ಅದಕ್ಕೋಸ್ಕರ ಅವನೇನೋ ಬಿಟ್ಕೊಟ್ಟ ಅನ್ನೋದು ಅಥವಾ ಹೊಸ ಹೊಸ ವದಂತಿ ಸೃಷ್ಟಿ ಮಾಡೋದು I think ಕೆಲವು ಪ್ಲೇಯರ್ಸಿಗೆ ಹೊಟ್ಟೆ ಉರಿ ಇರ್ಬೋದು ಅಂತ ನನಗ್ ಅನ್ಸತ್. ನನಗ್ ಅದ್ರಲ್ಲಿ ಯಾವ್ದೇ ರೀತಿ ಮೋಸ ಅಂತ ಅನ್ನಿಸ್ತು.
ಹೌದು, ಗ್ಯಾರಿ ಕ್ಯಾಸ್ಪರೋವ್ ಅವರನ್ನು ಆ ರೀತಿ ಪ್ರೇಸ್ ಮಾಡುದು ನಿಜವಾಗಿ ಅವರ ಸಾಧನೆಗೆ ಒಂದು ಇಟ್ಟ ಕಿರೀಟ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಇಪ್ಪತ್ತೆರಡನೇ ವರ್ಷಕ್ಕೆ ಗ್ಯಾರಿ ಕ್ಯಾಸ್ಪರೋವ್ ಮಾಡಿದ ಸಾಧನೆಯನ್ನು, ಈ ರೆಕಾರ್ಡ್ ಅನ್ನು gukesh ಅವರು ಮುರಿದಿದ್ದಾರೆ.
ಹ್ಮ್ ಹೌದು, ಅದು ಸಾಮಾನ್ಯದ ಇದು ಅಲ್ಲ ಅಚೀವ್ಮೆಂಟ್.
ಸೊ ಹೇಗೆ ಅನಿಸುತ್ತೆ ನಿಮ್ಗೆ? Gukesh is both mentally is also very strong, ಅವನು ಗೇಮ್ ಅಲ್ಲೂ ತುಂಬಾ ಸ್ಟ್ರಾಂಗ್ ಇದ್ದಾರೆ. What you attribute his success to?
ಅವನ್ ತರ ಆಕ್ಚುಲಿ ಈಗ ಇಂಡಿಯಾದಲ್ಲಿ ಇನ್ನೂ ಇಬ್ರು ಎಕ್ಸ್ಟ್ರಾಡಿನರಿ ಟ್ಯಾಲೆಂಟ್ಸ್ ಇದ್ದಾರೆ, ಅರ್ಜುನ್ ಎರಿಗಾಸಿ ಅಂತ ಇನ್ನೊಬ್ಬ, ಇನ್ನೊಬ್ಬ ಪ್ರಜ್ಞಾನಂದ.
ಮತ್ತೆ ಪ್ರಜ್ಞಾನಂದ.
ಇವ್ರ ಮೂರ್ ಜನ, ಅದೇ ವಿಶ್ವನಾಥ್ ಆನಂದ್ ಅದೇ ಹೇಳ್ತಾ ಇದ್ರು, golden generation of Indian chess ಅಂತ.
ಹ್ಮ್
ಸೊ ಇವ್ರ ಮೂರ್ ಜನದಲ್ಲೂ ಆಲ್ಮೋಸ್ಟ್ ಟ್ಯಾಲೆಂಟ್ ವೈಸ್ ಮೂರು ಜನ ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡ್.
ಮತ್ತೆ ಗುಜರಾತಿ ಅಂತ ಇನ್ನೊಬ್ರು ಇದ್ದಾರೆ, ಇವರು ಕೂಡ is also quite promising player ಅಲ್ವಾ?
ಹೌದು, but he is already around his thirties.
ಹಾ,
ಇವರೆಲ್ಲ ಬಂದು ಇನ್ನೂ ಟ್ವೆಂಟಿನೂ ದಾಟಿಲ್ಲ.
ಹೌದು.
ಸೊ ಅವನು one of the top player, but ಇವ್ರು ಬಂದ್ಬಿಟ್ಟು ಆಲ್ಮೋಸ್ಟ್ ವರ್ಲ್ಡ್ ಚಾಂಪಿಯನ್ಶಿಪ್ ಲೆವೆಲ್ ಆಡೋ ಮಟ್ಟಿಗೆ ಇದಾರೆ ಇವರು.
ಹ್ಮ್ ಅರ್ಜುನ್ ಎರಿಗೇಸಿ ಮತ್ತೆ ಪ್ರಜ್ಞಾನಂದ ಹಾಗೂ gukesh ಇಪ್ಪತ್ತು ಇಪ್ಪತ್ತೊಂದರ ವಯಸ್ಸಿನ ಒಳಗಿನವರು.
ಹೌದು, so
So that shows that India's future in chess is quite bright.
very bright. Non chess ಆಡಿದ ಸ್ಟಾರ್ಟಿಂಗ್ ಟೈಮ್ ಅಲ್ಲಿ ನಾವ್ ಎಲ್ಲರೂ ನಮ್ ತಲೆಯಲ್ಲಿ ಇದ್ದಿದಂದ್ರೆ ಚೆಸ್ ಅಂದ್ರೆ ರಷ್ಯಾ ಅಂತ. ಇದು ನಾನ್ ಹೇಳ್ತಿರೋದು ನಾನ್ ಸ್ಟಾರ್ಟ್ ಮಾಡಿದ್ದು ಅರೌಂಡ್ ಟೂ ತೌಸಂಡ್ ಟೂಗೆ.
ಹ್ಮ್
ಸೊ ಆ ಟೈಮ್ ಅಲ್ಲಿ ಚೆಸ್ ಅಂದ್ರೆ ರಷ್ಯಾ ಅಂತ ಗೊತ್ತಿತ್ತು. ಚೈನಾ ಸ್ವಲ್ಪ ರಷ್ಯನ್ ಓವರ್ಟೇಕ್ ಮಾಡ್ತು.
ಟೂ ತೌಸಂಡ್ ಟ್ವೆಂಟಿ ದಾಟದ್ಮೇಲೆ then India ಇವಾಗ ಡಾಮಿನೇಟ್ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲಾ ಇವೆಂಟ್ಸ್ ಅಲ್ಲೂ ಇಂಡಿಯನ್ ಪ್ಲೇಯರ್ಸ್, ಎಸ್ಪೆಷಲಿ ಈ ತರ ಯಂಗ್ಸ್ಟರ್ಸ್. ಈಗ ಅದೇ ಈ ಬ್ಯಾಟಲ್ ಏನಿತ್ತು, it was more to with who which nation is the best among Asia ಅನ್ನೋ ತರ, or among the world in the world.
ಹೌದು, ಈಗ ಅದೇ ಏಷ್ಯನ್ ಡಾಮಿನೇಷನ್ ಇನ್ ಚೆಸ್ ಎನ್ನುವುದರ ಬಗ್ಗೆ ಕೂಡ ನಾವು ಕೇಳ್ತಾ ಇದ್ದೇವೆ. ಯಾಕಂತಂದ್ರೆ ಚೈನಾ ಇರ್ಲಿ, ಇಂಡೋನೇಷ್ಯಾ ಇರ್ಲಿ, ಇರಾನ್ ಇರ್ಲಿ, ಇವೆಲ್ಲ ಪೊಟೆನ್ಷಿಯಲ್ ಚೆಸ್ ಪ್ಲೇಯರ್ಸ್ ಅನ್ನು ಕೊಡುವಂತ ಅಥವಾ ವಿಶ್ವ ಚಾಂಪಿಯನ್ಸ್ ಗಳನ್ನು ಕೊಡುವಂತ ಪ್ಲೇಯರ್ಸ್ ಅನ್ನು ಹೊಂದಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್
So this is the time of Asian domination in chess ಅಂತ ಕೂಡ ಕೇಳ್ತಾ ಇದ್ದೇವೆ.
ಹೌದು, ಅದು ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಏಷ್ಯನ್ ಕಂಟ್ರೀಸ್ ನೀವು ನೋಡಿದ್ರೆ ಇತ್ತೀಚೆಗೆ ಚೆಸ್ ಮೇಲೆ ಒಂದ್ ಸ್ವಲ್ಪ ಎಂಕರೇಜ್ಮೆಂಟ್ ಜಾಸ್ತಿ ಇದೆ. ಈಗ ಉಜ್ಬೇಕಿಸ್ತಾನ್ ಇರ್ಬೋದು, ಹೋದ್ಸಲ ಒಲಿಂಪಿಯಾಡ್ ಗೆದ್ದಿತ್ತು, ಈ ವರ್ಷ ಅಲ್ಲ, ಅದು ಇಂಡಿಯಾದಲ್ಲಿ ನಡೆದಾಗ ಉಜ್ಬೇಕಿಸ್ತಾನ್ ಟೀಮ್ ಅವರೆಲ್ಲ ಯಂಗ್ಸ್ಟರ್ಸ್ ಯಾವ ರೇಂಜಿಗೆ ಅವ್ರಿಗೆ ಸಪೋರ್ಟ್ ಸಿಕ್ತು ಅಂದ್ರೆ, ಈಗ ಉಜ್ಬೇಕಿಸ್ತಾನ್ ಅಲ್ಲಿ chess one of the most popular games. Uzbekistan ಅಂತ ಕಂಟ್ರಿ ಅಂತಾನೆ ಸುಮಾರು ಜನ ನಮ್ ದೇಶದಲ್ಲಿ ಗೊತ್ತಿರಲ್ಲ, ಬಟ್ ಅಂತ ಕಂಟ್ರಿಯಲ್ಲಿ ಚೆಸ್ ಒಂದ್ ಕಲ್ಚರ್ ಇದೆ.
ಹೌದು, Uzbekistan is one of the states of Soviet Union ಒಂದು ಭಾಗ ಆಗಿತ್ತಲ್ವಾ? ಸೊ
ಫಾರ್ಮರ್. ಆಮೇಲೆ ಚೆಸ್ ಪ್ಲೇಯರ್ಸ್ ಯಾರು ಜಾಸ್ತಿ ಇರ್ಲಿಲ್ಲ ಇತ್ತೀಚೆಗೆ. ಸೊ ಏಷ್ಯನ್ ಕಂಟ್ರೀಸ್ ಬಂದ್ರೆ ಇವಾಗ China, India of course, Uzbekistan, Iran, ಈ ಒಂದು ನಾಲ್ಕೈದು ದೇಶಗಳು almost dominating. World top fifty ಅಲ್ಲಿ ಇವ್ರ ದೇಶದ ಒಂದು ಮೂರ್ ಮೂರ್ ಜನ ಪ್ಲೇಯರ್ಸ್ ಅಂತೂ ಮಿನಿಮಮ್ ಇದ್ದಾರೆ. ಸೊ ಹಾಗಾಗಿ ಯಾ ಇವಾಗ ಏಷ್ಯನ್ ಟೈಮ್ ಅಂತಾನೆ ಹೇಳ್ಬೋದು. ರಷ್ಯಾ ಸ್ವಲ್ಪ ಹಿಂದೋಯ್ತು ಈಗ, ಅಂದ್ರೆ ಅವ್ರು ಈ ವಾರ್ ಸಿಚುವೇಶನ್ ಸ್ಟಾರ್ಟ್ ಆದ್ಮೇಲೆ ಅವ್ರಿಗೆ ಆಪರ್ಚುನಿಟಿನೂ ಸ್ವಲ್ಪ ಕಮ್ಮಿ ಆಯ್ತು.
ಭಾರತದಲ್ಲಿ ಚೆಸ್ ಕ್ರಾಂತಿಯನ್ನು ಪ್ರಾರಂಭ ಮಾಡಿದ ಕೀರ್ತಿ ವಿಶ್ವನಾಥನ್ ಆನಂದ್ ವಿಶಿ ಇವರಿಗೆ ಸಲ್ಲುತ್ತೆ.
ಹ್ಮ್
ಈಗ gukesh ಅವರ ಈ ಸಾಧನೆ ನಂತರ ಗ್ಯಾರಿ ಕಾಸ್ಪರೋವ್ ಅಂತ ದಿಗ್ಗಜರು ಹೇಳಿದ್ರು ಅಂತ ಹೇಳಿದ್ರೆ these are all Vishy's children, ಅಂದ್ರೆ ವಿಶ್ವನಾಥನ್ ಆನಂದರವರ ಮಕ್ಕಳು ಅಂತ ಹೇಳಿದ್ರು.
hmm ಹೌದು.
ಸೊ ಈ ನಿಟ್ಟಿನಲ್ಲಿ ನಿಮ್ಮ ಪ್ರತಿಕ್ರಿಯೆ ಏನು?
ಹ್ಮ್ ಡೆಫಿನೆಟ್ಲಿ ಇಂಡಿಯನ್ ಚೆಸ್ ಬಂದ್ಬಿಟ್ಟು ವಿಶ್ವನಾಥ್ ಆನಂದ್ ಅವ್ರ ಲೆಗಸಿ. ನಾವ್ ಆಡೋ ಟೈಮಲ್ಲಿ ಅಥವಾ ನಿಮ್ ಜನರೇಷನ್ ಯಾರೇ ಇದ್ರು ಚೆಸ್ ಅಂದ್ರೆ ಏನು ಅಂದ್ರೆ, ಓ ವಿಶ್ವನಾಥ್ ಆನಂದ, ನಾನೀಗ ಚೆಸ್ ಆಡ್ತೀನಿ ಅಂದ್ರೆ ಸ್ಕೂಲಲ್ಲಿ ಕೇಳ್ತಿದ್ದು, ಓ ನೀನ್ ವಿಶ್ವನಾಥ್ ಆನಂದ್ ಆಡ್ತೀಯ ಅಂತ. ಸೊ ಎಲ್ರಿಗೂ ಇದ್ದಿದ್ದು ಒಂದೇ ಒಂದು ರೆಫರೆನ್ಸ್ ಪಾಯಿಂಟ್ ಅಂದ್ರೆ ವಿಶ್ವನಾಥ್ ಆನಂದ್. ಆನಂದ್ ಅವ್ರದ್ದು ತಲೆ ಎಷ್ಟು ಚೆನ್ನಾಗಿದೆ ನೋಡಿ, ಅವ್ರು ಚಾಂಪಿಯನ್ ಆಗೋದಲ್ದಂಗೆ ನೆಕ್ಸ್ಟ್ ಜನರೇಷನ್ ಪ್ಲೇಯರ್ಸ್ ಅವ್ರು ಬೆಳೆಸಿದ್ರು. ಅವ್ರದ್ದು ಒಂದು ಫೈವ್ ಇಯರ್ಸ್ ಮುಂಚೆ ಪ್ಲಾನ್ ಮಾಡಿದ್ದು West Bridge Anand Capital Academy ಅಂತ. ಅದ್ರೊಳಗೆ ಇಂಡಿಯಾದಲ್ಲಿರೋ ಮೋಸ್ಟ್ ಪ್ರಾಮಿಸಿಂಗ್ ಯಂಗ್ಸ್ಟರ್ಸ್ ಅಂತ ತಗೊಂಡು ಕಂಟಿನ್ಯೂಸ್ ಆಗಿ ಟ್ರೈನಿಂಗ್ ಮಾಡಕ್ ಸ್ಟಾರ್ಟ್ ಮಾಡೋದು. ಒನ್ ಆಫ್ the ಹೌದು ಹೌದೌದು, ಅದು ನಿಜ.
gukesh ಕೂಡ ಅವರ ಅಕಾಡೆಮಿಯಲ್ಲಿ ತರಬೇತಿ ತಗೊಂಡಿದ್ದಾರೆ ಅಂತ ಕೇಳಿದೆ ನಾನು ಡ್ಯೂರಿಂಗ್ ಕೋವಿಡ್. ಹ್ಮ್
gukesh, ಪ್ರಜ್ಞಾನಂದ, ಅರ್ಜುನ್ ಎರಿಗಸಿ ಇವರೆಲ್ಲ ಅಂದ್ರೆ ಆನಂದ್ ಬಂದು ಮೇನ್ ಆಗಿ ಮಾನಿಟರ್ ಮಾಡ್ತಾರೆ. But best of the trainers world ಅಲ್ಲಿ ಯಾರ್ಯಾರು ಇದ್ದಾರೋ ಅವ್ರನ್ನೆಲ್ಲ ಕರ್ಸಿ ಈ ಮಕ್ಳಿಗೆ ಕನ್ಸಿಸ್ಟೆಂಟ್ ಆಗಿ ಟ್ರೈನಿಂಗ್ ಕೊಡ್ಸಿ ಅವ್ರು ಬೇಗ ಇಂಪ್ರೂವ್ ಆಗ್ಬಿಟ್ರು. ಅದರಿಂದ ಸ್ಪೆಷಲಿ ಕೋವಿಡ್ ಟೈಮ್ ಅಲ್ಲಿ ಅವ್ರೆಲ್ರಿಗೂ ತುಂಬಾ ಹೆಲ್ಪ್.
ಹ್ಮ್
ಸೊ ಆನಂದ್ ಅವ್ರು ಚಾಂಪಿಯನ್ ಆಗೋದಲ್ದಂಗೆ ನೆಕ್ಸ್ಟ್ ಜನರೇಷನ್ ಚಾಂಪಿಯನ್ಸ್ ಅನ್ನು ಬೆಳೆಸಿದ್ರು. ಅದು ನಿಜವಾಗ್ಲೂ ಗ್ರೇಟ್ ವರ್ಕ್.
ಸರಿ, ಈಗ ಈ ತರದ ವಿಶ್ವ ನಿಬ್ಬೆರಗಾಗಿ ನೋಡುವಂತ ಚಾಂಪಿಯನ್ಸ್ಗಳು ಹುಟ್ಟಿದ್ದು ನಮ್ಮ ತಮಿಳುನಾಡಿನಲ್ಲಿ.
ಹ್ಮ್
ಕರ್ನಾಟಕದಲ್ಲಿ ಕೂಡ ಈ ರೀತಿಯ ಒಂದು ಚೆಸ್ಸಿಗೆ ಪೂರಕವಾದ ವಾತಾವರಣ ಇದು ಮಾಡಿದ್ರೆ ಇಲ್ಲಿ ಕೂಡ ನಾವು ವಿಶ್ವ ಚಾಂಪಿಯನ್ಸ್ ಗಳನ್ನು ಬೆಳೆಸಬಹುದಾ?
ಡೆಫಿನೆಟ್ಲಿ. ಇದ್ರೊಳಗೆ ಒಂದ್ ಇದೇನು ಅಂದ್ರೆ, ತಮಿಳ್ನಾಡು ಗೌರ್ಮೆಂಟ್ ಏನೇನ್ ಮೆಷರ್ಸ್ ತಗೊಂಡಿದೆಯಲ್ಲ ಅದು ನಿಜವಾಗ್ಲೂ ಅಪ್ರಿಶಿಯೇಟ್ ಮಾಡ್ಲೇಬೇಕು. ಈಗ ಒರಿಸ್ಸಾ ಯಾವ ರೀತಿ ಹಾಕಿ sports ಗೆ ಸಪೋರ್ಟ್ ಮಾಡ್ತಿದ್ಯೋ, ತಮಿಳ್ನಾಡು ಅದೇ ತರ ಚೆಸ್ ಗೇಮ್ ಅನ್ನು ತಗೊಂಡು ಮ್ಯಾಕ್ಸಿಮಮ್ ಬ್ಯಾಕಿಂಗ್ ಕೊಟ್ರು. ಈಗ gukesh ವರ್ಲ್ಡ್ ಚಾಂಪಿಯನ್ಶಿಪ್ ಕ್ವಾಲಿಫೈ ಆಗೋ ಕಾರಣ ತಮಿಳ್ನಾಡಲ್ಲಿ ಒಂದು ಟೂರ್ನಮೆಂಟ್ ಮಾಡಿದ್ರು, ಚೆನ್ನೈ ಗ್ರ್ಯಾಂಡ್ ಮಾಸ್ಟರ್ ಓಪನ್ ಅಂತ. ವರ್ಲ್ಡ್ ಚಾಂಪಿಯನ್ಶಿಪ್ ನೀವು ಆಡ್ಬೇಕು ಅಂದ್ರೆ ಅದಕ್ಕೆ ನೀವು ಕ್ಯಾಂಡಿಡೇಟ್ಸ್ ಟೂರ್ನಮೆಂಟ್ ಸೆಲೆಕ್ಟ್ ಆಗ್ಬೇಕು. ಕ್ಯಾಂಡಿಡೇಟ್ ಸೆಲೆಕ್ಟ್ ಆಗ್ಬೇಕು ಅಂದ್ರೆ ಒಬ್ಬ ಪ್ಲೇಯರ್ಸ್ ಗೆ ಕೆಲವೊಂದು ಈವೆಂಟ್ಸ್ ಗಳಿರುತ್ತೆ, strong events, world rapid championship, world blitz championship, ಇಲ್ಲ ಗ್ರ್ಯಾಂಡ್ ಸ್ವಿಸ್ ಓಪನ್, ಈ ತರ ಹಲವಾರು ಟೂರ್ನಮೆಂಟ್ಸ್ ಗಳಿರುತ್ತೆ. ಅಲ್ಲಿ ಆ ಟೂರ್ನಮೆಂಟ್ಸ್ ಗಳು ಅವ್ರು ಗೆಲ್ಬೇಕು. gukesh ಏನಾಯ್ತು ಆ ಟೈಮ್ ಅಲ್ಲಿ, ಅವ್ನ್ ಟೂರ್ನಮೆಂಟ್ ಆಡಿದ್ದ ವೆರಿ ಕ್ಲೋಸ್, ಬಟ್ ಅವ್ನ್ ಎರಡನೇ ಸ್ಪಾಟ್ ಅಲ್ಲಿ ಇದ್ದ. ಅವ್ನ್ ಫಸ್ಟ್ ಬರ್ಬೇಕು ಅಂದ್ರೆ ಇನ್ ಒನ್ ಮಂತ್ ಟೈಮ್ ಇತ್ತು ಅವ್ನ್ಗೆ, ಬಟ್ ಯಾವುದೇ ಮೇಜರ್ ಟೂರ್ನಮೆಂಟ್ಸ್ ಇರ್ಲಿಲ್ಲ. ತಮಿಳ್ನಾಡು ಗೌರ್ಮೆಂಟ್ ಏನ್ ಮಾಡ್ತು, one and half crores invest ಮಾಡಿ ಒಂದ್ ಮೇಜರ್ ಸೂಪರ್ ಟೂರ್ನಮೆಂಟ್ ಆರ್ಗನೈಸ್ ಮಾಡಿ one of the best players in the world ಅನ್ ಕರ್ಸಿ ಆಡ್ಸಿ gukesh ಒಂದ್ ಚಾನ್ಸ್ ಕೊಟ್ರು ಅದ್ರಲ್ಲಿ ಆಡಕ್ಕೆ.
ಹ್ಮ್
ಫಾರ್ಚುನೇಟ್ಲಿ ಆ ಟೂರ್ನಮೆಂಟ್ gukesh ಚಾಂಪಿಯನ್ ಆದ. ಸೊ ಅವ್ನ ಕ್ಯಾಂಡಿಡೇಟ್ಸ್ ಕ್ವಾಲಿಫೈ ಆದ.
ಈ ತರದ ಸಪೋರ್ಟ್ ಹಾ
ಈ ತರ ಸಪೋರ್ಟ್ ಒಂದ್ ಗೌರ್ಮೆಂಟ್ ಕೊಟ್ರೆ ಕರ್ನಾಟಕದಲ್ಲೂ ಡೆಫಿನೆಟ್ಲಿ ಬರ್ಬೋದು. ಬಟ್ ನಮ್ಮಲ್ಲಿ ಏನು ಅಂದ್ರೆ sports ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ sports ಅಲ್ಲಿ ಅಫಿಷಿಯಲ್ಸ್ ಇರ್ಬೋದು, ನನ್ ಚೆಸ್ ಅಂತಾನೆ ಹೇಳ್ತಿಲ್ಲ, ಬಟ್ ಇನ್ ಜನರಲ್ sports ನೋಡಿದ್ರೆ ಸಪೋರ್ಟ್ ಕೊಡ್ತಾರೆ. ಬಟ್ ಏನೇಂದ್ರು ಅವ್ರು ಈಗ ಒಬ್ಬ ಪ್ಲೇಯರ್ ತುಂಬಾ ದೊಡ್ಡದಾಗಿ ಅಚೀವ್ ಮಾಡಿದ್ಮೇಲೆ ಕೊಡ್ತಾರೆ. ಬಟ್ ಗ್ರಾಸ್ ರೂಟ್ ಲೆವೆಲ್ ಇಂದಾನೆ ಅವ್ರು ಬೆಳ್ಸಕ್ ಸ್ಟಾರ್ಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಜನ ಹುಟ್ಕೋತಾರೆ ಅನ್ನೋದು ನನ್ನ ಒಪಿನಿಯನ್.
ಹೌದು ಸರಿ.
ಗ್ರ್ಯಾಂಡ್ ಮಾಸ್ಟರ್ ಆದಾಗ ನಮ್ಮ state government ten lakhs award ಕೊಡ್ತು. ಆಮೇಲೆ ಯಾರೇ ಗ್ರ್ಯಾಂಡ್ ಮಾಸ್ಟರ್ ಆದ್ರು ಟೆನ್ ಲ್ಯಾಕ್ಸ್ ಅನ್ನೋದು ಒಂದು ರೂಲ್ಸ್ ಮಾಡಿದ್ರು. But next generation grand master ಬೆಳ್ಸಕ್ ಏನೆಲ್ಲ ಮಾಡಬಹುದು ಅಂತದಕ್ಕೆ ಯಾವ್ದೇ ರೀತಿ ಪ್ಲಾನ್ ಇಲ್ಲ ಅವ್ರ ಹತ್ರ ಇನ್ನು. ಅಲ್ಲಿ ನಾವು ಎಡವುತ್ತಾ ಇದೀವಿ. ಅಲ್ಲಿ ಏನಾದ್ರೂ ಒಂದು ಚೇಂಜಸ್ ಬಂದ್ರೆ ಡೆಫಿನೆಟ್ಲಿ ಮುಂದೆ ಹೋಗ್ಬೋದು ಅಂತ ನನ್ನ ಅಭಿಪ್ರಾಯ.
ಈಗ gukesh ಅವರ ಹಾದಿ ಕೂಡ ಅಷ್ಟು ಸುಲಭ ಇರ್ಲಿಲ್ಲ ಅಂತ ಕೇಳಿದೆ. ಯಾಕೆಂತ ಹೇಳಿದ್ರೆ ಅವರಿಗೆ ಸ್ಪಾನ್ಸರ್ಸೇ ಇರ್ಲಿಲ್ಲ, ಮತ್ತೆ in some cases even he had to resort to crowd funding ಅಂತ ಕೇಳಿದೆ.
ಹ್ಮ್
ಈ ತರದ ಒಂದು ಸಮಸ್ಯೆಗಳನ್ನು ಎದುರಿಸಿ ಕೂಡ gukesh ಮಾಡಿದ ಸಾಧನೆ ನಿಜವಾಗಿ ನಾವೆಲ್ಲ ಹೆಮ್ಮೆ ಪಡುವಂತದ್ದು.
ಹ್ಮ್ ಹ್ಮ್
ಚೆಸ್ಸಿಗೆ ಯಾಕೆ ಏನು ಸಹ ಬೇಕಾದ ಸಪೋರ್ಟ್ ಸಿಗ್ತಾ ಇಲ್ಲ ಅಂತ ಅನಿಸುತ್ತಾ ನಿಮಗೆ ಸ್ಟ್ಯಾನಿ?
ನಾನು ಈ ಬಗ್ಗೆ ಒಬ್ರು E S P N journalist ಹತ್ರ ಮಾತಾಡ್ತಿದ್ದೆ. ಅವ್ರು ಇದೇ ಹೇಳ್ತಾ ಇದ್ರು, ನನ್ಗೆ ರಾಕೇಶ್ ರಾವ್ ಅಂತ, ಅವ್ರು ಇದೇ ಹೇಳ್ತಾ ಇದ್ರು, ಯಾವ್ದೇ ಒಂದ್ sports ಬೆಳಿಬೇಕು ಅಂದ್ರೆ ಅದ್ರೊಳಗೆ ಸೂಪರ್ ಸ್ಟಾರ್ಸ್ ಇರ್ಬೇಕು. ಈಗ ಕ್ರಿಕೆಟ್ ಅಲ್ಲಿ ನೋಡಿ, ಸಚಿನ್ ತೆಂಡೂಲ್ಕರ್ ಬಂದ್ರು, ಆಮೇಲೆ ವಿರಾಟ್ ಕೊಹ್ಲಿ. ಸೊ ಒಬ್ಬ ಸೂಪರ್ ಸ್ಟಾರ್ ಬಂದ್ಮೇಲೆ ಆ ಲೆಗಸಿ, ಆ ಪಬ್ಲಿಸಿಟಿ ಹಂಗೆ ತಗೊಂಡ್ ಹೋಗ್ತಾ ಇರ್ತಾರೆ. ಚೆಸ್ ಅಲ್ಲಿ ಏನಾಯ್ತು, ನಮ್ಗೆ ವಿಶ್ವನಾಥ್ ಆನಂದ್ ಬಿಟ್ರೆ ಬೇರೆ ಯಾರು ಇರ್ಲಿಲ್ಲ ಒಂದ್ ಟೈಮ್ ತನಕ. ಫಾರ್ಚುನೇಟ್ಲಿ ಇವಾಗ ಏನಾಗಿದೆ, ನಮ್ಗೆ ವಿಶ್ವನಾಥ್ ಆನಂದ್ ಬಿಟ್ಮೇಲೆ ಈಗ ನೆಕ್ಸ್ಟ್ ಜನರೇಷನ್ ಈಗ gukesh ಚಾಂಪಿಯನ್ ಆದ. ಸೊ ಈಗ ಆಲ್ರೆಡಿ ಆಲ್ಮೋಸ್ಟ್ ಚೆಸ್ ಗೊತ್ತಿಲ್ಲದೆ ಇರೋರ್ಗು ಈಗ gukesh ಹೆಸರು ಗೊತ್ತು. ಅದೇ ತರ ಪ್ರಜ್ಞಾನಂದ ಈಗ ಚೆಸ್ ಒಲಿಂಪಿಯಾಡ್ ಮಾಡಿದ್ರು ತಮಿಳ್ನಾಡಲ್ಲಿ. ಸುಮ್ನೆ ರೋಡ್ ಅಲ್ಲಿ ನೀವು ಹೋದ್ರು ಒಬ್ಬ ಪ್ರಜ್ಞಾನಂದ ಅಂತ ಯಾರು ಅಂತ ಜನರಲ್ ಅಲ್ಲಿ ಗೊತ್ತು. ಸೊ ಸೂಪರ್ ಸ್ಟಾರ್ಸ್ ಕ್ರಿಯೇಟ್ ಆದಂಗೆ ಆ sports ಬೆಳೀತಾ ಹೋಗುತ್ತೆ. ಹಾಗಾಗಿ ನಮ್ ಚೆಸ್ ಅಲ್ಲಿ ಇಲ್ಲಿ ತನಕ ಇರ್ಲಿಲ್ಲ, ಬಟ್ ಇವಾಗ ನನಗೆ ಬೆಳೆಯುತ್ತೆ ಅನ್ನೋ ಹೋಪ್ಸ್ ಇದೆ. ಏನಂದ್ರೆ ಗೌರ್ಮೆಂಟ್ಸ್ ಗಳು ಇಂಥ ಆಪರ್ಚುನಿಟಿನ ಒಂಚೂರ್ ಪುಷ್ ಕೊಟ್ರೆ, ಪ್ಲೇಯರ್ಸ್ ಸಪೋರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಬೆಳೆಯುತ್ತೆ. ಯಾಕಂದ್ರೆ ನಮ್ ದೇಶದಲ್ಲಿ ಹುಟ್ಟಿದ ಸ್ಪೋರ್ಟ್ ಇದು.
ಹೌದು,
ಸೊ ನಮ್ ದೇಶದ ಗೌರ್ಮೆಂಟ್ಸ್ ಗಳೇ ಹೆಲ್ಪ್ ಮಾಡಿಲ್ಲ ಅಂದ್ರೆ ಅದು ಇಂಥ ಒಳ್ಳೆ ಮೂಮೆಂಟ್ ಅಲ್ಲಿ ಒಂದ್ ಮಿಸ್ಡ್ ಆಪರ್ಚುನಿಟಿ ತರ ಆಗುತ್ತೆ.
ಹಾಕಿಯಲ್ಲಿ ಭಾರತದ ಹೇಗೆ ಇದಾಯ್ತಾ ಅದೇ ರೀತಿ ಆಗುವ ಸಾಧ್ಯತೆಗಳು ಕೂಡ ನಾವು ತಳ್ಳಿ ಹಾಕುವಂತಿಲ್ಲ.
ಹೌದು, ಹಾಕಿ ನೋಡಿ ಒರಿಸ್ಸಾ ಗೌರ್ಮೆಂಟ್ ಸಪೋರ್ಟ್ ಮಾಡ್ತಾರೆ ಅಟ್ಲೀಸ್ಟ್.
ಹ್ಮ್
ಅದೇ ತರ ಚೆಸ್ಸಿಗೆ ತಮಿಳ್ನಾಡು ಗೌರ್ಮೆಂಟ್ ಮಾಡ್ತಿದೆ. ನಮ್ ದೇಶದ sports ಗಳನ್ನ ನಮ್ ನಮ್ ಗೌರ್ಮೆಂಟ್ಸ್ ಮಾಡಿದ್ರೆ ಅವು ಬೇಗ ಬೆಳಿತಾವೆ. ಯಾಕಂದ್ರೆ ನಮ್ ಗ್ರಾಸ್ ರೂಟ್ಸ್ ಅಲ್ಲಿ ಈ sports ಗಳು ಆಲ್ರೆಡಿ ಇದೆ, ಜಸ್ಟ್ ಎಂಕರೇಜ್ಮೆಂಟ್ ಇಲ್ಲ ಅಷ್ಟೇ.
gukesh ಅವರ ಸಾಧನೆ ಹಿಂದೆ ಅವರ ಪರಿಶ್ರಮ ಅಲ್ಲದೆ ಅವರ ತಂದೆ ತಾಯಿಗಳ ತ್ಯಾಗ ಪರಿಶ್ರಮ ಕೂಡ ಇದೆ ಎನ್ನುವುದು ಕೇಳ್ತಾ ಇದ್ದೇವೆ.
ಹೌದು.
ನಾಲ್ಕನೇ ಕ್ಲಾಸಿಗೆ ಅವರು ಅವರ ತರಗತಿಗಳನ್ನು ಅಂದ್ರೆ ರೆಗ್ಯುಲರ್ ಸ್ಕೂಲಿಂಗ್ ಬಿಟ್ಬಿಡ್ಬೇಕಾಯ್ತು, ಅವರ ತಂದೆ ಅವರ ಕೆಲಸವನ್ನು ಬಿಡಬೇಕಾಯ್ತು, ಫಿನಾನ್ಷಿಯಲಿ ಆರ್ಥಿಕವಾಗಿ ಅವರ ಸಮಸ್ಯೆಗಳನ್ನು ಎದುರಿಸಬೇಕಾಯ್ತು, ಇದೆಲ್ಲ ನಾವು ಕೂಡ ಕೇಳಿದ್ದೇವೆ.
ಹ್ಮ್
ಸೊ ಇಲ್ಲಿ ತಂದೆ ತಾಯಿಯವರ ಪರಿಶ್ರಮ ಮಕ್ಕಳ ಈ ತರದ ಸಾಧನೆಯಲ್ಲಿ ಎಷ್ಟು ಮುಖ್ಯ ಅಥವಾ ಅವರ ಪಾತ್ರ ಏನು ಹೇಳ್ತೀರಾ ಸ್ಟ್ಯಾನಿ?
ಹ್ಮ್ ತಂದೆ ತಾಯಿಗಳದ್ದು ಎಫರ್ಟ್ ಇದೆಯಲ್ಲ, ಒಬ್ಬ ಪ್ಲೇಯರ್ ಯಾವ ರೀತಿಯಲ್ಲಿ ಎಮೋಷನಲಿ ಒಂದ್ ಜರ್ನಿ ಇರುತ್ತೋ ಈಕ್ವಲಿ ಅದೇ ಎಫೆಕ್ಟ್ ತಂದೆ ತಾಯಿಗೂ ಇರುತ್ತೆ sports ಅಲ್ಲಿ. ನಮ್ಮ ಅಪ್ಪ ಅಮ್ಮ ಸ್ಯಾಕ್ರಿಫೈಸ್ ಮಾಡಿದ್ ನೋಡಿ ಏನಲ್ಲ, ನಾನ್ ಯಾವಾಗ ಸೋತೀನೋ ಅವ್ರ ದಿವಸನೂ ಒಂಥರ ಮೂಡ್ ಆಫ್, ನಾನ್ ಯಾವಾಗ ಗೆದ್ದೀನೋ ಅವ್ರಿಗೆ ಅಷ್ಟೇ ಖುಷಿ. ಪ್ಲಸ್ ಈಗ ನಾನೊಂದ್ ಟೂರ್ನಮೆಂಟ್ ಹೋಗ್ಬೇಕು ಅಂದ್ರೆ ಒಂದ್ ತಿಂಗಳದ ಅವ್ರ ಸಂಬಳ ನನಗೆ ಹಾಕ್ತಾ ಇದ್ರು ಕೆಲವೊಂದ್ಸಲಿ. ನಾನು ಈಗ ಒಬ್ಬ ಗ್ರ್ಯಾಂಡ್ ಮಾಸ್ಟರ್ ಆಗ್ಬೇಕು ಅಂದಾಗ ಕೆಲವೊಂದ್ ಟೈಮಲ್ಲಿ ನನಗೆ ಫಂಡಿಂಗೇ ಇರ್ಲಿಲ್ಲ. ಅವಾಗ ಏನಾಯ್ತು, ಅಮ್ಮ ಆಲ್ಮೋಸ್ಟ್ ಅವ್ರದ್ದು ಜ್ಯುವೆಲ್ರಿ ಮಾರೋ ತರ ಪ್ಲಾನ್ ಮಾಡಿದ್ರು. ಆಮೇಲೆ ಅದು ಗೊತ್ತಾಗಿ ಇನ್ಯಾರೋ ಒಬ್ರು ಒಂಚೂರು ಸಾಲ ಕೊಟ್ರು. ಸೊ ಈ ತರ ಅವ್ರು ಎಷ್ಟು ಎಮೋಷನಲ್ ಇದಾಗ್ ಹೋಗಿರ್ತಾರೆ ಅಂದ್ರೆ ಕೆಲವೊಂದ್ಸಲಿ ಅನ್ಸುತ್ತೆ ಯಾಕಾದ್ರೂ sports ತಗೊಂಡು ಅಂತ ಹೇಳ್ದವ್ರು ಎಷ್ಟೋ ಪೇರೆಂಟ್ಸ್ ಗಳಿದ್ದಾರೆ. ಬಟ್ ಯಾವ ಪ್ಲೇಯರ್ಸ್ ಗಳು ಚಾಂಪಿಯನ್ ಆಗ್ಯಾರೋ ಅವ್ರದೆಲ್ಲಾ ಪೇರೆಂಟು ಈ ತರ ನೂರ್ ಕಷ್ಟ ಬಂದ್ರು ಅದನ್ನ ಹಿಮ್ಮೆಟ್ಟಿ ಅವ್ರು ತಲೆ ಕೆಡ್ಸ್ಕೊಳ್ದಂಗೆ ಮುಂದೋಗ್ಯಾರ.
ಹೌದು
ಈಗ gukesh ಅಪ್ಪ ಮೊನ್ನೆ ಇಂಟರ್ವ್ಯೂ ಎಲ್ಲ ಅದೇ ಹೇಳ್ತಾ ಇದ್ರು, ಅವ್ರು ಇ ಎನ್ ಟಿ ಸರ್ಜನ್ ಇದ್ರು, ಬಟ್ ಇವನ್ ಮಗನಿಗೋಸ್ಕರ ಅದನ್ನ ಬಿಟ್ಟು ಅಮ್ಮಂದು ಒಂದಿದ್ರು ಅವ್ರ ಫ್ಯಾಮಿಲಿ ನಡೀತಾ ಇತ್ತು ಕೆಲ್ಸದಿಂದ.
ಹೌದು, ಒಂದು ಇನ್ಕಮ್ ಅಲ್ಲಿ. ಹೌದು, ಆರ್ಥಿಕ ಪರಿಸ್ಥಿತಿ ಕೂಡ ಎದುರಿಸಬೇಕಾಯ್ತು ಅಂತ ಕೇಳಿದೆ ತುಂಬಾ.
ಒಂದ್ ಇನ್ಕಮ್ ಅಲ್ಲಿ ಡೆಫಿನೆಟ್ಲಿ ಕಷ್ಟ ಇದ್ದೇ ಇರುತ್ತೆ. ಯಾಕಂದ್ರೆ ಫಾರಿನ್ ಹೋಗೋದು ಅಂದ್ರೆ ಒಬ್ರು ಹೋಗಕ್ಕೆ ಇವಾಗ ಎಕ್ಸ್ಪೆನ್ಸಿವ್, ಅದ್ರಲ್ಲಿ ಪೇರೆಂಟ್ಸ್ ಎಲ್ಲಾ ಕಡೆ ಹೋಗ್ಬೇಕು ಅಂದ್ರೆ ಡಬಲ್ ಎಕ್ಸ್ಪೆನ್ಸ್. ಪ್ಲಸ್ ಅವ್ನ್ ಕೋಚಿಂಗ್ ಕೊಡಿಸ್ಬೇಕು, ಅವ್ನ್ ಟೂರ್ನಮೆಂಟ್ ಫಂಡ್ ಮಾಡ್ಬೇಕು, ಅವ್ನ್ ಮತ್ತೆ ಏನೇ ಪ್ರಾಬ್ಲಮ್ ಇದ್ರು ಅವ್ನ್ ಸಾಫ್ಟ್ವೇರ್ ಇರ್ಬೋದು, ಲ್ಯಾಪ್ ಇಂಥವಕ್ಕೂ ಇನ್ವೆಸ್ಟ್ ಮಾಡ್ಬೇಕು, ಚೆಸ್ ಬುಕ್ಸ್. ಸೊ ಇದೆಲ್ಲ ಸಾಮಾನ್ಯ ಕಷ್ಟಗಳಲ್ಲ. ಎಲ್ಲ ಒಬ್ಬ ನಾರ್ಮಲ್ ಸಾಮಾನ್ಯ ಪೇರೆಂಟ್ ಗಾದ್ರೆ ಬರೀ ಮಕ್ಳನ್ನ ಎಜುಕೇಶನ್ ಬಿಟ್ರೆ ಆಗುತ್ತೆ. ಬಟ್ ಒಬ್ಬ sports ಪರ್ಸನ್ ಅಂದ್ರೆ ಅವ್ರಿಗೆ ಎಜುಕೇಶನ್ ಮ್ಯಾನೇಜ್ ಮಾಡ್ಬೇಕು, ಇವ್ರ ಕೆರಿಯರ್ ಅನ್ನು ಸ್ಯಾಕ್ರಿಫೈಸ್ ಮಾಡ್ಬೇಕು, ಎಲ್ಲ ಆಲ್ಮೋಸ್ಟ್ ಟೆನ್ ಟೈಮ್ಸ್ ಮೋರ್ ಅವ್ರ ಸ್ಟ್ರಗಲ್. ಬಟ್
ಯಾಕೆಂತ ಹೇಳಿದ್ರೆ ತಂದೆ ತಾಯಿಗೂ ಕೂಡ ಆ ಮಕ್ಕಳ ಟ್ಯಾಲೆಂಟ್ ಮೇಲೆ ಅವರ ಪ್ರತಿಭೆ ಮೇಲೆ ನಂಬಿಕೆ ಇರ್ಬೇಕಲ್ಲ. ಈಗ ನಾಲ್ಕನೇ ಕ್ಲಾಸಿಗೆ ಅವರಿಗೆ ತರಗತಿ ಬಿಟ್ಟು ಅವರು ಚೆಸ್ ಬಗ್ಗೆನೇ ಹೆಚ್ಚು ಆಸಕ್ತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಆ ತಂದೆ ತಾಯಿಯವರಿಗೆ ಆ ಮಗುವಿನ ಸಾಮರ್ಥ್ಯದ ಬಗ್ಗೆ, ಪ್ರತಿಭೆಯ ಬಗ್ಗೆ ನಂಬಿಕೆ ಬೇಕಲ್ವಾ?
ಹಾ ಹ್ಮ್ ಡೆಫಿನೆಟ್ಲಿ ನಾನ್ ನಿಮಗೆ ಒಂದ್ ಹೇಳ್ಬಲ್ಲೆ, ಇವಾಗ ಇದು ಆಕ್ಚುಲಿ ಕಾಮನ್ ಆಗ್ತಾ ಇದೆ. ನಾನೀಗ ಚೆಸ್ ಟ್ರೈನಿಂಗ್ ಮಾಡ್ತೀನಿ, ನಂದೇ ಸ್ಟೂಡೆಂಟ್ಸ್ ಗಳು ಕೆಲವರು ಇಂಡಿಯಾದಲ್ಲಿ ಇರೋರು ಅಟ್ಲೀಸ್ಟ್ ಒಂದ್ ನಾಲ್ಕು ಜನ ಸ್ಟೂಡೆಂಟ್ಸ್ ಗಳು ಸ್ಕೂಲ್ಗೆ ಹೋಗ್ತಿಲ್ಲ, ಅವ್ರು ಫುಲ್ ಟೈಮ್ ಚೆಸ್ಸೇ ಮಾಡ್ತಾರೆ. ಪ್ರೋಗ್ರೆಸ್ ಅವ್ರ ಲಾಜಿಕ್ ಏನು ಅಂದ್ರೆ, ನೀವೊಬ್ರು ಚೆಸ್ ಅಲ್ಲಿ ಒಂದ್ ಗ್ರ್ಯಾಂಡ್ ಮಾಸ್ಟರ್ ಆದ್ರು ಅಂದ್ರೆ ಅವ್ರಿಗೆ ಲೈಫ್ ಅಲ್ಲಿ ಒಂದು ಸೆಕ್ಯೂರಿಟಿ ಇರುತ್ತೆ.
ನೀವು you can lead a normal life even if you become a grand master.
Job you can live much better life. ನೀವು ಸುಮ್ಮನೆ ಹೋಗಿ ಇಂಜಿನಿಯರಿಂಗ್ ಆಗ್ಬಿಟ್ಟು, ಈಗ ನೀವು ಎಜುಕೇಶನ್ ಸಿಸ್ಟಮ್ ನೋಡಿದ್ರೆ ನಾರ್ಮಲ್ ಆದ್ರೆ ಇಂಜಿನಿಯರಿಂಗ್ ಓದ್ತಾರೆ, ಇಲ್ಲ ಬಿ ಕಾಮ್ ಮಾಡ್ತಾರೆ, ಇಲ್ಲ ಡಾಕ್ಟರ್ ಆಗ್ತಾರೆ. ಇದು ಮೂರೇ ಆಪ್ಷನ್ ನಮ್ಮ education system in problem. So ಈ ಪೇರೆಂಟ್ಸ್ ಗಳ ಹತ್ರ ನಾನ್ ಮಾತಾಡಿದಾಗ ಅವ್ರು ಇದೇ ಹೇಳೋದು, ಎಜುಕೇಶನ್ ಆಲ್ವೇಸ್ ಬ್ಯಾಕಪ್. ನಮಗೆ ಸಪೋಸ್ ಚೆಸ್ ಅಲ್ಲಿ ಏನು ಕ್ಲಿಕ್ ಆಗಿಲ್ಲ ಅಂದ್ರೆ will always have backup option. ಒಂದ್ ನನಗೆ ಟೂ ಇಯರ್ಸ್ ಡಿಲೇ ಆಗ್ಬೋದು, ಬಿಟ್ರೆ ನಾನು ಇದರಲ್ಲಿ ಫುಲ್ ಟೈಮ್ ಇನ್ವೆಸ್ಟ್ ಮಾಡಿ ಸಪೋಸ್ ಆ ಮಕ್ಕಳು ಟ್ಯಾಲೆಂಟ್ ರಿಯಲ್ ಆಗಿ ಹೊರಗ್ ಬರ್ತಿದೆ, ಅವ್ರಿಗೆ ಆಪರ್ಚುನಿಟಿದು ಸಿಗ್ತಿದೆ, ಅವ್ರಿಗೆ ಹೈ ಲೆವೆಲ್ ಟ್ರೈನಿಂಗ್ ಸಿಗ್ತಿದೆ ಅಂದ್ರೆ, ಅವ್ರು ಕ್ಲಿಯರ್ ಆಗಿ ವರ್ಕ್ ಆಗ್ತಿದೆ ಅಂದ್ರೆ, education is only one main stream. ಎಲ್ಲರೂ ಒಂದೇ ದಾರಿಯಲ್ಲಿ ಹೋಗುತ್ತಾರೆ. ವೆರಾಸ್ ಇದು it will open an alternative path for you.
Hmm
So ಆ ತರ ಬಿಲೀವ್ ಮಾಡೋರು ಎಷ್ಟೋ ಜನ ಇದ್ದಾರೆ. ಸೊ gukesh ಅಪ್ಪನು ಅದೇ ಮೈಂಡ್ ಸೆಟ್ ಅಲ್ಲೇ ಇದ್ದವರು, ಅದು ಕ್ಲಿಯರ್ಲಿ ವರ್ಕೌಟ್ ಆಯ್ತು. ಬಟ್ ಅಂತ ಹೇಳಿ ಕೆಲವ್ರಿಗೆ ವರ್ಕೌಟ್ ಆಗದೆ ಇರುವಂತವ್ರು ಇದ್ದಾರೆ. ನಾನ್ ಜನರಲಿ ಅಡ್ವೈಸ್ ಏನ್ ಮಾಡೋದು ಅಂದ್ರೆ, ಚೆಸ್ ಪ್ಲೇಯರ್ಸ್ ಬಂದ್ಬಿಟ್ಟು ಯೂಶಲಿ ಎಜುಕೇಶನ್ ಅಲ್ಲಿ ಎಲ್ಲರೂ ಚೆನ್ನಾಗಿರ್ತಾರೆ, ಯಾಕಂದ್ರೆ chess and education go well together. So ನಾನ್ ಏನ್ ಸಜೆಸ್ಟ್ ಮಾಡ್ತೀನಿ ಅಂದ್ರೆ, ಜಸ್ಟ್ ರೆಗ್ಯುಲರ್ ಆಗಿ ಸ್ಕೂಲಿಗೆ ಹೋಗಕ್ ಆಗಿಲ್ಲ ಅಂತೂ ನಾನ್ ಅದೇ ಮಾಡ್ತಿದ್ದೀನಿ. ನಾನ್ ರೆಗ್ಯುಲರ್ ಆಗಿ ಸ್ಕೂಲಿಗೆ ಹೋಗ್ತಿರ್ಲಿಲ್ಲ ಅಂದ್ರು ಎಕ್ಸಾಮ್ಸ್ ಬರಿತಾ ಇದ್ದೆ.
hmm
ನನಗೆ ಚೆಸ್ ಆಡೋದ್ರಿಂದ ನನಗೆ ಓದಕ್ಕೆ ಕಲಿಯಕ್ಕೆ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಸೊ ನಾನು ಎಕ್ಸಾಮ್ಸ್ ಬರೀತಿದ್ದೆ, ನಾನು ಸ್ಕೂಲ್ ಎನ್ಕರೇಜ್ಮೆಂಟ್ ಇತ್ತು, ಟೂರ್ನಮೆಂಟ್ಸ್ ರೆಗ್ಯುಲರ್ ಆಗಿ ಆಡ್ತಾ ಇದ್ದೆ. ಸೊ ನನ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಒಂದು ಮಟ್ಟಿಗೆ ಎಜುಕೇಶನ್ ಬ್ಯಾಲೆನ್ಸ್ ಮಾಡಿ ಆಡೋದು ಒಳ್ಳೇದು ಅಂತ. ಬಟ್ ತುಂಬಾ ಕಾನ್ಫಿಡೆನ್ಸ್ ಇದೆ ಈಗ gukesh ಅಪ್ಪನ್ ತರ ಅವ್ರಿಗೆ ಡೆಫಿನೆಟ್ಲಿ ಟ್ಯಾಲೆಂಟ್ ಇದೆ, ಇನ್ವೆಸ್ಟ್ ನಾನ್ ಮಾಡ್ತೀನಿ, ಎಲ್ಲ ಕಡೆ ಕರ್ಕೊಂಡು ಹೋಗ್ತೀನಿ ಅನ್ನೋ ಒಂದು ಡೇರಿಂಗ್ ಆ ಮೈಂಡ್ ಸೆಟ್ ಇದ್ರೆ
hmm It is better to do, I mean, take all the chances ಅಲ್ವಾ?
S.
So you not to gain something, you need to sacrifice something.
ಇನ್ನೊಂದ್ ನೋಡಿ, ಅವ್ರು ಆಪ್ಷನ್ ಬಿ ಅಂತ ಇಟ್ಟಿಲ್ಲ, ಅವ್ರು ಒಂದೇ ಆಪ್ಷನ್ ಇದ್ದಿದ್ದು ಚೆಸ್.
Hmm hmm hmm
ಅವ್ನ್ ಕ್ಲಿಕ್ ಆಗ್ಲೇಬೇಕು, ಯಾಕಂದ್ರೆ ಅವ್ನ್ ಕ್ಲಿಕ್ ಆಗಿಲ್ಲ ಅಂದ್ರೆ ಅವ್ನಿಗೆ ಎಜುಕೇಶನ್ ಇಲ್ಲ, ರೈಟ್?
ಆದ್ರೆ ಪ್ಲಾನ್ ಬಿ ಇರ್ಬೇಕು ಅಂತ ಹೇಳ್ತಾರಲ್ಲ.
ಪ್ಲಾನ್ ಬಿ ಇರ್ಬೇಕು ಅಂತಾರೆ. ಬಟ್ ನೀವು ನೋಡಿ, ಯಾವ್ದೇ ಚಾಂಪಿಯನ್ ಆಗಿರ್ಲಿ, ಟಾಪ್ ಮೋಸ್ಟ್ ಪ್ಲೇಯರ್ಸ್ ನೀವು ನೋಡಿ, ಯಾವ ಚಾಂಪಿಯನ್ ಆದ್ರೂ ಯಾರು ಪ್ಲಾನ್ ಬಿ ಇಟ್ಟಿರಲ್ಲ, ಒನ್ ಪ್ಲಾನ್ ಇಟ್ಕೊಂಡು ಮುಂದೋಗ್ತಾರೆ.
ಓಕೆ,
ಯಾಕಂದ್ರೆ ಅವ್ರಿಗೆ ಆ ಕಾನ್ಫಿಡೆನ್ಸ್ ಇರುತ್ತೆ, ದಾರಿ ಇರಲ್ಲ, ಸೊ ಹೋಗ್ಲೇಬೇಕು ಅನ್ನೋ ಒಂದು ಹಠದಲ್ಲಿ ಹೋಗ್ಬಿಡ್ತಾರೆ.
ಹಾ, that is only option. So you have to give your best ಅಲ್ಲಿ.
Yes, you have to give your best. It's a risky thing, but many times it work.
It's worth the risk.
ಹೌದು
Stany ಅವರೇ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ತರದ ಚೆಸ್ ಟೂರ್ನಮೆಂಟ್ ಗಳನ್ನ ನೋಡುವಾಗ ಈಗ ಒಬ್ಬ ಪ್ಲೇಯರ್ ಇಂದ ಒಂದು ಟೀಮ್ ಇದೆ ಅಂತ ಹೇಳ್ತಾರೆ. There is a team of players will be helping the player to you know chalk out the strategy, ಏನ್ ಮಾಡ್ಬೇಕು ಅನ್ನೋದರ ಬಗ್ಗೆ. ಸೊ ಈ ಟೀಮಿಗೆ ಕೂಡ ದುಡ್ಡು ಕೊಡ್ಬೇಕಾಗತ್ತಲ್ಲ, the team is part of your ಇದಲ್ವಾ ಇದು?
ಹೌದು
ಇದನ್ನು ಯಾರು ಮ್ಯಾನೇಜ್ ಮಾಡ್ತಾರೆ, ಹೇಗೆ ಯಾರು ದುಡ್ಡು ಕೊಡ್ಬೇಕಾಗತ್ತೆ ಅವರಿಗೆ, ಎಂಟೈರ್ ಟೀಮಿಗೆ?
ಹೌದು ವೆರಿ ಮಚ್. ಇದು ಹೇಗೆ ಅಂದ್ರೆ, ಈಗ ವರ್ಲ್ಡ್ ಚಾಂಪಿಯನ್ಶಿಪ್ ಎಲ್ಲ ಆಡೋದಾದ್ರೆ ಅವನು ಒಬ್ಬ ಪ್ಲೇಯರ್ ಆಗ್ಲಿ ಅಥವಾ ಅವನ್ ಒಬ್ಬನೇ ಟ್ರೈನರ್ ಆಗ್ಲಿ ಮ್ಯಾನೇಜ್ ಮಾಡಕ್ ಆಗಲ್ಲ. ಯಾಕೆ ಅಂದ್ರೆ ಅವ್ರಿಗೆ ಎಲ್ಲಾ ತರದ ಪಾಸಿಬಿಲಿಟೀಸ್ ಕನ್ಸಿಡರ್ ಮಾಡ್ಬೇಕು. ಈಗ ಫಾರ್ ಎಕ್ಸಾಂಪಲ್ ಡಿಂಗ್ ಲಿರನ್ ವೈಟ್ ಇಂದ ಅವ್ನ್ ಡಿ ಫೋರ್ ಆಡ್ಬೋದು, ಇ ಫೋರ್ ಆಡ್ಬೋದು, ಸಿ ಫೋರ್ ಆಡ್ಬೋದು. ಇದು ಸ್ಟಾರ್ಟಿಂಗ್ ಇರೋ ಮೂವ್ಗಳು. ಇದು ನೀವು ಮಲ್ಟಿಪ್ಲೈ ಮಾಡ್ತಾ ಹೋಗ್ಬೋದು. ಎಷ್ಟು ಪಾಸಿಬಿಲಿಟೀಸ್ ಓಪನ್ ಆಗುತ್ತೆ ಅಂದ್ರೆ ನೀವ್ ಎಲ್ಲದಕ್ಕೂ ಮೆಂಟಲಿ ರೆಡಿ ಇರ್ಬೇಕು. ಅವಾಗ ಏನಾಗುತ್ತೆ, ಎಕ್ಸ್ಟೆನ್ಸಿವ್ ನಿಮಗೆ ಆಪ್ಷನ್ಸ್ ಅಪೋನೆಂಟ್ ಇರೋದ್ರಿಂದ ನೀವೇನ್ ಮಾಡ್ಬೇಕಾಗುತ್ತೆ, ಹೊಸ ಹೊಸ ಐಡಿಯಾಸ್ ಜನರೇಟ್ ಮಾಡ್ಬೇಕು. ಇಲ್ಲಿ ಈ ಓಪನಿಂಗ್ ಆಡಿದ್ರೆ ನನ್ನ ಹತ್ರ ಈ ಐಡಿಯಾ ಇಡ್ಬೇಕು, ಇನ್ನೊಂದು ಓಪನಿಂಗ್ ಆಡಿದ್ರೆ ನಾನು ಈ ಐಡಿಯಾ ಇಟ್ಕೊತೀನಿ. ಅಂದ್ರೆ ಇದನ್ನ ಕಂಪ್ಯೂಟರ್ ಯೂಸ್ ಮಾಡಿ ನೀವು ಐಡಿಯಾಸ್ ತಗೊಳ್ಬೋದು. ಬಟ್ ಏನು ಅಂದ್ರೆ ಹೊಸ ಹೊಸ ಐಡಿಯಾಸ್ ಬೇಕು ಅಂದ್ರೆ ನಿಮಗೆ ಹೊಸ ಹೊಸ ಬ್ರೈನ್ಸ್ ಬೇಕು ಥಿಂಕ್ ಮಾಡಕ್ಕೆ, ಐಡಿಯಾಸ್ ಜನರೇಟ್ ಮಾಡಕ್ಕೆ. ಕಂಪ್ಯೂಟರ್ ಯೂಶಲಿ ತಾನಾಗೆ ಐಡಿಯಾ ಸುಮ್ನೆ ಕೊಡಲ್ಲ, ನೀವೇನಾದ್ರೂ ಅದಕ್ಕೊಂದು ಇನ್ಪುಟ್ ಕೊಡ್ಬೇಕು. ಈ ಪ್ಯಾಟರ್ನ್ ಅಲ್ಲಿ ಹಿಂಗ್ ಮಾಡಿದ್ರೆ ಏನಾಗುತ್ತೆ, ಕೋಡಿಂಗ್ ತರ, ರೈಟ್? ಸೊ ನೀವು ಪ್ಲಾನಿಂಗ್ ಕೊಟ್ರೆ ಅದು ಅದಾಗಿ ಹೊಸ ಪ್ಲಾನಿಂಗ್ಸ್ ಅಥವಾ ಹೊಸ ಮೂವ್, ಈ ಐಡಿಯಾ ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ ಅದು ತೋರ್ಸುತ್ತೆ. ಸೊ ಇದಕ್ಕೆ ಏನ್ ಮಾಡ್ತಾರೆ, ವರ್ಲ್ಡ್ ಚಾಂಪಿಯನ್ಶಿಪ್ ಅಲ್ಲಿ ಮುಂಚಿಂದನು ಟ್ರೆಡಿಷನಲ್ ಆಗಿ ಟೀಮ್ ಬಿಲ್ಡ್ ಮಾಡ್ತಾರೆ. ಒಬ್ಬ ಟ್ರೈನರು ಅಥವಾ ಒಬ್ಬ ಪ್ಲೇಯರು ಇದನ್ನೇ ಹುಡ್ಕೊಂಡು ಮಾಡೋ ಸಫರಿಂಗ್ ಗಿಂತ ಅವ್ರ ಅರೌಂಡ್ ಒಂದು ನಾಲ್ಕೈದು ಜನ ಟೀಮ್ ಬಿಲ್ಡ್ ಮಾಡ್ತಾರೆ. ಈ ಟೀಮ್ ಅಲ್ಲಿ ಇರೋರು ಎಲ್ಲರೂ ಪ್ರೊಫೆಷನಲ್ ಪ್ಲೇಯರ್ಸ್ ಆಲ್ರೆಡಿ, ಅವರೇ ಒಂದು ಟ್ವೆಂಟಿ ಸೆವೆನ್ ಹಂಡ್ರೆಡ್ ಲೆವೆಲ್ ಅಂದ್ರೆ ಅವರೇ top hundred in the world ಇರ್ತಾರೆ. ಸೊ ಅವ್ರಿಗೆ ಆಲ್ರೆಡಿ ಈ ಮೆಥಡ್ ಗೊತ್ತಿರುತ್ತೆ, ಅವರೇ in general strong players. So ಅವ್ರ ಐಡಿಯಾ ವಿತ್ ಕಂಪ್ಯೂಟರ್ ಕೊಲಾಬ್ರೇಷನ್ ಬಂದಾಗ ಹೊಸ ಹೊಸ ಐಡಿಯಾಸ್ ಗಳಿರುತ್ತೆ. ಸೊ ಅವ್ರು ಏನ್ ಮಾಡ್ಬೋದು, ಆ ಐಡಿಯಾಸ್ ಅವ್ರು ಪಿಕ್ ಮಾಡಿ ಪ್ಲೇಯರ್ ಗೆ ಹೆಲ್ಪ್ ಮಾಡ್ತಾರೆ.
ಹ್ಮ್ ಹ್ಮ್
ಈ ಐಡಿಯಾ ಈ ವೇರಿಯೇಷನ್ ನೀನ್ ಹೋದ್ರೆ ಅಥವಾ ಈ ವೇರಿಯೇಷನ್ ನಿನ್ ಆಪೋನೆಂಟ್ ಎಂಟ್ರಿ ಆದ್ರೆ ನೀನ್ ಈ ತರ ಒಂದ್ ಪ್ಲಾನ್ ಮಾಡ್ಬೋದು ಇಲ್ಲಿ ಅಂತ ತೋರ್ಸ್ಕೊಡ್ತಾರೆ ಮುಂಚೆನೆ. ಸೊ ಏನಾಗುತ್ತೆ, ಯಾರ್ ಪ್ರಿಪ್ರೇಷನ್ ಚೆನ್ನಾಗಿರುತ್ತೋ, ಯಾರ್ ಫಸ್ಟ್ ಸರ್ಪ್ರೈಸ್ ಮಾಡಕ್ ಆಗುತ್ತೋ ಅವರಿಗೆ by natural by default some advantage ಇರುತ್ತೆ ಗೇಮ್ ಅಲ್ಲಿ. ಸೊ ಇಬ್ರು ಟೀಮ್ಗಳು ಅದೇ ತರ. gukesh ಟೀಮ್ ಅಲ್ಲಿ ಪೋಲೆಂಡ್ ಇಂದ ನಾಲ್ಕು ಪ್ಲೇಯರ್ಸ್ ಇದ್ರು, ಇಂಡಿಯಾದಿಂದ ಹರಿಕೃಷ್ಣ ಅನ್ನೋರು ಹೆಲ್ಪ್ ಮಾಡ್ತಿದ್ರು, ಇನ್ನೊಬ್ಬ ಯಂಗ್ ಪ್ರಾಡಿಜಿ ಜರ್ಮನಿ ಅವನು ವಿನ್ಸೆಂಟ್ ಕೀಮರ್ ಅಂತ ಇದ್ದ, ಅವ್ನು ಹೆಲ್ಪ್ ಮಾಡ್ತಿದ್ದ. ಸೊ gukesh ಟೀಮ್ ಅಲ್ಲಿ ಆರು ಜನ ಏನೋ, ಪ್ಲಸ್ ವಿಶ್ವನಾಥ್ ಆನಂದ್ ಮದ್ ಮಧ್ಯೆ ಹೆಲ್ಪ್ ಮಾಡಿದಾರೆ.
ಹ್ಮ್
ಸೊ ಈ ತರ ಅವ್ನ್ ಟೀಮು. ಆ ಕಡೆ ಡಿಂಗ್ ಲಿರನ್ ಕಡೆ ಚೈನೀಸ್ ಪ್ಲೇಯರ್ಸ್ ಒಂದು ಎರಡು ಜನ ಇದ್ರು. ಆಮೇಲೆ ಇನ್ನೊಬ್ಬ ರಿಚರ್ಡ್ ರಾಪೋರ್ಟ್ ಅಂತ ಹಂಗೇರಿ ಪ್ಲೇಯರ್. ಈ ರಿಚರ್ಡ್ ರಾಪೋರ್ಟ್ ಫಾರ್ ಎಕ್ಸಾಂಪಲ್ ಅವ್ನು world number three or four, ಅಂದ್ರೆ ಇವರೇ ಆಲ್ರೆಡಿ ಸ್ಟ್ರಾಂಗ್ ಪ್ಲೇಯರ್ಸ್ ಗಳು. ಅವ್ರ ಟೀಮ್ ಇರುವಂತದ್ದು ಅದೇ ತರ ಎಕ್ಸ್ಪರ್ಟ್ ಪ್ಲೇಯರ್ಸ್. ಸೊ that ಅವ್ರು ಜನರೇಟ್ ಮಾಡೋ ಐಡಿಯಾಸ್ ಇರ್ಬೋದು ಎಲ್ಲವೂ ಎಫೆಕ್ಟಿವ್ ಆಗಿರುತ್ತೆ, ಸ್ಟ್ರಾಂಗ್ ಆಗಿರುತ್ತೆ.
ಕೊನೆಯದಾಗಿ ಸ್ಟ್ಯಾನಿ ಅವರೇ, gukesh ಈ ಗೆಲುವು ಸಾಧನೆ ಮಾಡಿದ ನಂತರ ಹದಿನಾಲ್ಕನೇ ಸುತ್ತಿನ ಕೊನೆಯ ಸುತ್ತಿನ ನಂತರ, ಅಂದ್ರೆ ವಿನ್ ಆದ ನಂತರ ಅಳ್ತಾ ಆ ಇಡೀ ಬೋರ್ಡಿನ ಆ ಪೌಂಡ್ಸ್ ಮತ್ತೆ ಇದನ್ನೆಲ್ಲ ಸರಿಪಡಿಸಿ ಇಡುವಂತಹ ಒಂದು ದೃಶ್ಯ ನಾವೆಲ್ಲ ಬಹಳ ನೋಡ್ದೇವೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಒಂದು ಈ ಗೇಮ್ ಮುಗಿದ ನಂತರ every player is required to set the box right ಅಂತ ಹೇಳಿ.
ಹ್ಮ್ ಹ್ಮ್
ಯಾವಾಗ ಲಿರನ್ ಅವರು ಇದನ್ನು ಬಿಟ್ಟು ಹೋದ್ರು, Gukesh took the responsibility of arranging the entire chess board.
ಹ್ಮ್
ಇದು ಅವನ ಸಂಸ್ಕಾರ, ಅವನ ತಂದೆ ತಾಯಿಯವರು ಅವನಿಗೆ ಕೊಟ್ಟ ಸಂಸ್ಕಾರ ಅಥವಾ ಭಾರತದ ಸಂಸ್ಕಾರದ ಒಂದು ಪ್ರತೀಕ ಅಂತ ಹೇಳಿದ್ರು.
ಹ್ಮ್
ಇದರ ಬಗ್ಗೆ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇದು ನನಗನ್ಸಿದ್ದು ನಮ್ಮ ಇಂಡಿಯನ್ ಕಲ್ಚರ್ ಅಂತ. ನಾನ್ ನೋಡಿರೋ ಪ್ರಕಾರ ಎಲ್ಲಾ ಇಂಡಿಯನ್ ಚೆಸ್ ಪ್ಲೇಯರ್ಸ್ ಫಾಲೋ ಮಾಡ್ತಾರೆ. ಆಕ್ಚುಲಿ ಫಾರಿನ್ ನಾನು ಸುಮಾರಷ್ಟು ಟೂರ್ನಮೆಂಟ್ಸ್ ಆಡೀನಿ, ಅಂದ್ರೆ ಅಲ್ಲಿನವರು ಮಾಡ್ತಾರೆ, ಬಟ್ ಇನ್ ಜನರಲ್ ಇಂಡಿಯನ್ಸ್ ನಾನು ನೋಡಿರೋ ಪ್ರಕಾರ ಆಲ್ಮೋಸ್ಟ್ ಎಲ್ಲಾ ಪ್ಲೇಯರ್ಸ್ ಅಷ್ಟೇ, ಗೇಮ್ ಆದ ತಕ್ಷಣ ಅವ್ರಿಗೊಂದೊಂಥರ ಅಭ್ಯಾಸ. ಅಂದ್ರೆ ನಮ್ ಕಲ್ಚರ್ ಅಲ್ಲಿ ಇದೆ, ಏನೇ ನೀನ್ ಮಾಡಿದ್ರು ಆಮೇಲೆ ಅದನ್ನ ನೀಟಾಗಿ ಇಟ್ಟಿ ಹೋಗ್ಬೇಕು, ಆ ಬೋರ್ಡಿಗೆ ಒಂದ್ ರೆಸ್ಪೆಕ್ಟ್ ಕೊಡ್ಬೇಕು. ಸೊ ಅದವನ ತಂದೆ ತಾಯಿ ಹೇಳ್ಕೊಟ್ಟಿದ್ದಿರ್ಬೋದು ಅಥವಾ ನಮ್ ದೇಶದ ಸಂಸ್ಕೃತಿ ಇರ್ಬೋದು, ಅದು ನ್ಯಾಚುರಲ್ ಆಗಿ ನನಗನ್ಸೋದು ಎಲ್ಲಾ ಇಂಡಿಯನ್ ಪ್ಲೇಯರ್ಸ್ ಅಲ್ಲೂ ಇದೆ. ಅವನದು ಆ ಟೈಮ್ ಅಲ್ಲಿ ಮಾಡಿದ್ದು ಎಲ್ರಿಗೂ ಒಂದು ಆದರ್ಶ ಅನ್ನೋ ತರನು ಅನ್ಬೋದು. ಸೊ ಹಾಗಾಗಿ ಆಲ್ಮೋಸ್ಟ್
ಹೌದು, ಯಾಕೆಂತ ಇದ್ರೆ ಆ ವಿನ್ನಿಂಗ್ ಮೂಮೆಂಟ್ ಅಲ್ಲಿ ಅವರಿಗೆ ಅದನ್ನು ಮಾಡಬೇಕು ಅಂತ ಅನಿಸುವುದು that is really great. ಅಂದ್ರೆ ಈ ಸಂಸ್ಕಾರ ಎಷ್ಟು ಡೀಪ್ ರೂಟೆಡ್ ನಮ್ಮ ಭಾರತೀಯ ಜನರಲ್ಲಿ ಅಂತ ಅನಿಸುತ್ತೆ ನಮಗೆ.
ನಮ್ಮ ಇಂಡಿಯಾ ಹೌದು, ತುಂಬಾ ನಿಜ.
ಈಗ ಎರಡನೇ ಚೆಸ್ ರೆವಲ್ಯೂಷನ್ ನಲ್ಲಿ ಈತ ಭಾರತದ ಪ್ರತಿಭಾನ್ವಿತ ಟೀನೇಜರ್ಸ್ ಅಥವಾ ಯಂಗ್ಸ್ಟರ್ಸ್ ಭಾರತಕ್ಕೆ ಒಂದು ಹೊಸ ದಿಸೆಯನ್ನು ಚೆಸ್ ನಲ್ಲಿ ಕೊಡ್ತಾ ಇದ್ದಾರೆ. ಈ ಮೂರನೇ revolution, do you see third chess revolution in the offing?
ಹ್ಮ್ Third revolution ಅನ್ನೋಕ್ಕಿಂತ ನನಗನ್ಸೋದು second revolution has just started.
Okay,
ಯಾಕಂದ್ರೆ ಇವಾಗ ಏನ್ ಚಾನ್ಸಸ್, ನನ್ನ ಡ್ರೀಮ್ ಸಿನಾರಿಯೋ ನನಗೇನ್ ಆಗ್ಬೇಕು ಅಂದ್ರೆ ಆಸ್ ಎ ಚೆಸ್ ಪ್ಲೇಯರ್ ನಾನೇನ್ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದ್ರೆ, ಈಗ gukesh ಈಗ world champion, so next year by default ಅವ್ನ್ ವರ್ಲ್ಡ್ ಚಾಂಪಿಯನ್ಶಿಪ್ ಆಡೇ ಆಡ್ತಾನೆ. ಅವನಿಗೀಗ ಕ್ವಾಲಿಫೈ ಮಾಡಕ್ಕೆ ಮತ್ತೆ ಕ್ಯಾಂಡಿಡೇಟ್ಸ್ ಟೂರ್ನಮೆಂಟ್ಸ್ ಬರುತ್ತೆ ಅವನಿಗೆ ಚಾಲೆಂಜ್ ಮಾಡಕ್ಕೆ. ಆ ಚಾಲೆಂಜ್ ಅಲ್ಲಿ ನನಗೆ ಆಸೆ ಏನು ಅಂದ್ರೆ, ನಮ್ಮ ಇಂಡಿಯಾ ಇನ್ನಿಬ್ರು ಪ್ಲೇಯರ್ಸ್ ಇದ್ದಾರೆ ನೋಡಿ, ಅರ್ಜುನ್ ಎರಿಗಾಸಿ, Praggnanandhaa.
and Praggnanandhaa, ಹೌದು,
ಹಾ, ಇವ್ರಿಬ್ರೇನಾದ್ರೂ ಕ್ವಾಲಿಫೈ ಆಗಿ ಅದ್ರಲ್ಲಿ ಒಬ್ರು ವಿನ್ ಆಗಕ್ ಆದ್ರೆ ಅದು golden moment for Indian chess. ಅವಾಗ ಏನಾಗುತ್ತೆ, ಆಡೋರ್ ಇಬ್ರು ವರ್ಲ್ಡ್, ಬರೀ ಇಂಡಿಯಾಗೆ, ಇಂಡಿಯಾದಲ್ಲೇ ವರ್ಲ್ಡ್ ಚಾಂಪಿಯನ್ಶಿಪ್ ಉಳಿಯುತ್ತೆ, ಆಡೋರಿಬ್ರು Indians.
because yeah
ಆ chances ತುಂಬಾ ಜಾಸ್ತಿ ಇದೆ.
Indians, okay, we can look forward to that moment. ಆ ಮೂಮೆಂಟ್ ಒಂದು ಎದುರು ನೋಡುವಂತ ಒಂದು ಪರಿಸ್ಥಿತಿ ಬಹುಶಃ ಇದುವರೆಗೆ ಗ್ಯಾರಿ ಕಾಸ್ಪರೋವ್ ಮತ್ತೆ ಅನಾತೋಲಿ ಕಾರ್ಪೋವ್ ಇವರು ಮಾತ್ರ ಈ ತರ ಮಾಡಿದ್ರು.
ಎಸ್, ಅದು ಅದು ಡ್ರೀಮ್ ತರ ಆಗುತ್ತೆ. ಹೌದು, ಸೊ ಆ ತರ ಮೂಮೆಂಟ್ ಬರ್ಲಿ ಅನ್ನೋದು ನಂದು ಆಸೆ. ಅದು ಆಗೋ ಚಾನ್ಸಸ್ ಉಂಟು ಆಕ್ಚುಲಿ.
ಸೊ ಈ ಒಂದು ಸಿನಾರಿಯೋಗೆ we all will look forward. ಈಗ ನಿಮ್ಮ ಬಗ್ಗೆ ಹೇಳುದಾದ್ರೆ ಸ್ಟ್ಯಾನಿ, ಚೆಸ್ ನಲ್ಲಿ ನಿಮ್ಮ ಸಾಧನೆ ಬಗ್ಗೆ ಸ್ವಲ್ಪದ್ರಲ್ಲಿ ಹೇಳ್ಬೋದಾ?
ಹ್ಮ್ ಹಾ, ನಾನು ಸ್ಟಾರ್ಟ್ ಮಾಡಿದ್ದು ಅರೌಂಡ್ ಟೂ ತೌಸಂಡ್ ಟೂ ಅಲ್ಲಿ, ಬೆಳೆದಿದ್ದೆಲ್ಲ ಶಿವಮೊಗ್ಗದಲ್ಲಿ. ನಾನು ಚೆಸ್ ಕಲ್ತಿದ್ದು ನಳಂದ ಅಕಾಡೆಮಿ ಅಂತ, ಶ್ರೀಕೃಷ್ಣ ಉಡುಪ ಅಂತ ಇದ್ದಾರೆ, ಅವರು ಬ್ಲೈಂಡ್ಸ್ ಅಲ್ಲಿ ನ್ಯಾಷನಲ್ ಚಾಂಪಿಯನ್. ಸೊ ಅವರಿಗೆ ದೃಷ್ಟಿದು ತುಂಬಾ ಪ್ರಾಬ್ಲಮ್ ಇದ್ರು ಶಿವಮೊಗ್ಗದಲ್ಲಿ ಒಂದು ಚೆಸ್ ಕಲ್ಚರ್ ಅಂತ ಇದೆ ಅಂದ್ರೆ ಅದಕ್ಕೆ ಅವರೇ ಕಾರಣ. ನಾನ್ ಚಿಕ್ಕದ್ರಿಂದ ಶಿವಮೊಗ್ಗದಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್, ಆಮೇಲೆ ಸ್ಟೇಟ್ ಲೆವೆಲ್ ಎಲ್ಲ ಆಡಕ್ ಸ್ಟಾರ್ಟ್ ಮಾಡಿ, ಸ್ಟೇಟ್ ಲೆವೆಲ್ ಅಲ್ಲಿ ಇರೋ ಆಲ್ಮೋಸ್ಟ್ ಎಲ್ಲ ಏಜ್ ಕ್ಯಾಟಗರಿ ಇರ್ಬೋದು, ಓಪನ್ ಲೆವೆಲ್ ಎಲ್ಲ ಅವಾಗಿಂದಾನೇ ಗೆಲ್ತಿದ್ದೆ. ಆಮೇಲೆ ಆಮೇಲೆ ನಾನು ನ್ಯಾಷನಲ್ ಲೆವೆಲ್ ಆಡಕ್ ಸ್ಟಾರ್ಟ್ ಮಾಡ್ದೆ, ಆಮೇಲೆ ಇಂಟರ್ನ್ಯಾಷನಲ್ ಓಪನ್ಸ್ ಆಡಕ್ ಸ್ಟಾರ್ಟ್ ಮಾಡ್ದೆ. ಸೊ ಚೆಸ್ ಅಲ್ಲಿ ಟೈಟಲ್ಸ್ ಅಂತ ಇರುತ್ತೆ, ಗ್ರ್ಯಾಂಡ್ ಮಾಸ್ಟರ್, ಇಂಟರ್ನ್ಯಾಷನಲ್ ಮಾಸ್ಟರ್, ಈ ತರ ಟೈಟಲ್ಸ್ ಗಳಿರುತ್ತೆ. ಗ್ರ್ಯಾಂಡ್ ಮಾಸ್ಟರ್ ಅಂದ್ರೆ ನಾನು ನಿಮ್ಗೊಂದು ಕಾಮನ್ ಮ್ಯಾನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕು ಅಂದ್ರೆ, ಈ I A S I P S exams crack ಮಾಡ್ತಾರಲ್ಲ ಆ ತರ.
ಅಂದ್ರೆ ಹಾ
ಅಂದ್ರೆ ಅದು ಮಾಡೋದಷ್ಟು ಈಸಿ ಇಲ್ಲ. ನಿಮಗೆ ಎರಡ್ ಸಾವಿರದ ಐನೂರು ಎಲ್ಲೋ ರೇಟಿಂಗ್ ಅಂತ ಹೇಳ್ತಾರೆ, ಅದು ದಾಟ್ಬೇಕು.
ಹ್ಮ್
ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ವರ್ಲ್ಡ್ ಅಲ್ಲಿ ಹತ್ತು ಲಕ್ಷ ಪ್ಲೇಯರ್ಸ್ ಇದಾರೆ ಅಂದ್ರೆ ಅದ್ರೊಳಗೆ ಗ್ರ್ಯಾಂಡ್ ಮಾಸ್ಟರ್ಸ್ ಅಂತ ಇರೋದು ಟೋಟಲ್ ಇಲ್ಲಿ ತನಕ ಅಂದ್ರೆ ಒಂದ್ ಎರಡ್ ಸಾವಿರ ಇರ್ಬೋದು. ಇತ್ತೀಚೆಗೆ ಚೆಸ್ ಡಾಟ್ ಕಾಮ್ ಹೇಳಿದ ಪ್ರಕಾರ ಹತ್ತು ಲಕ್ಷ ಪ್ಲೇಯರ್ಸ್ ಇದಾರೆ ಅಂತ, ಅದ್ರೊಳಗೆ ಗ್ರ್ಯಾಂಡ್ ಮಾಸ್ಟರ್ ಅಂತ ಇರೋದು ಟೋಟಲ್ ಆಗಿ ಒಂದ್ ಎರಡ್ ಸಾವಿರ. ಅದ್ರಲ್ಲಿ ನಮ್ಮ ಇಂಡಿಯಾದಲ್ಲಿ ಇರೋದು ಒಂದ್ ಎಂಬತ್ತು ಜನ. ಅದ್ರಲ್ಲಿ ನಾನು ಐವತ್ತೆಂಟನೇ ಗ್ರ್ಯಾಂಡ್ ಮಾಸ್ಟರ್. ಆಮೇಲೆ ಕರ್ನಾಟಕದಲ್ಲಿ ನಾನು ಎರಡನೇ grand master.
Tej Kumar is the first grand master, you are the second.
ಹೌದು, Tej Kumar ಮೈಸೂರವರು, ಅವ್ರು first grand master.
Hmm
So totally ನಾಲ್ಕು ಜನ ಗ್ರ್ಯಾಂಡ್ ಮಾಸ್ಟರ್ ಇದ್ದಾರೆ ಕರ್ನಾಟಕದಲ್ಲಿ, ನಾನು ಅದ್ರಲ್ಲಿ ಎರಡನೇ.
ಸರಿ, ಈಗ ನೀವು ಏನ್ ಮಾಡ್ತಿದ್ದೀರಾ?
ಸೊ ಇವಾಗ
You are training chess ಆಸ್ಪಿರೆಂಟ್ಸ್?
ಹೌದು, ನಾನು ಕೋವಿಡ್ ಆದ್ಮೇಲೆ ಆ ಟೈಮ್ ಅಲ್ಲಿ ನಾನು from a player I switch my career into training. So ಇವಾಗ ನಾನ್ ಬಂದು ಸುಮಾರಷ್ಟು ಸ್ವಲ್ಪ ಇಂಡಿಯನ್ ಸ್ಟೂಡೆಂಟ್ಸ್ ಇದ್ದಾರೆ, ಸುಮಾರಷ್ಟು ಯುರೋಪ್ ಇಂದ ಯು ಎಸ್ ಇಂದ ಸ್ಟೂಡೆಂಟ್ಸ್ ಇದ್ದಾರೆ. ಇವರೆಲ್ಲ ಬಂದು ಯಾರು ಬೇಸಿಕ್ ಪ್ಲೇಯರ್ಸ್ ಅಲ್ಲ, ಆಲ್ರೆಡಿ ಅವರು ನ್ಯಾಷನಲ್ ಚಾಂಪಿಯನ್ಸ್ ಅಥವಾ ಏಷ್ಯನ್ ಚಾಂಪಿಯನ್ಸ್ ಈ ತರ ಆಗಿದ್ದಾರೆ. ಅವರಿಗೆ ಫರ್ದರ್ ಇಂಟರ್ನ್ಯಾಷನಲ್ ಮಾಸ್ಟರ್ ಆಗಕ್ಕೆ ಅಥವಾ ಗ್ರ್ಯಾಂಡ್ ಮಾಸ್ಟರ್ ಆಗಕ್ಕೆ ಟ್ರೈನಿಂಗ್ ಮಾಡ್ತೀನಿ.
ಒಳ್ಳೆದು ಸ್ಟ್ಯಾನಿ ಅವರೇ, ಭಾರತದ ಚೆಸ್ ಕ್ರಾಂತಿಯಲ್ಲಿ ನಿಮ್ಮ ಪಾತ್ರ ಕೂಡ ಖಂಡಿತ ನಾವು ಎದುರು ನೋಡ್ತೇವೆ. ಇದುವರೆಗೆ gukesh ಸಾಧನೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮ್ಮ ಕೇಳುಗರ ಜೊತೆ ಹಂಚಿಕೊಂಡಿದ್ರಿ, ಧನ್ಯವಾದಗಳು.
Thank you, thank you madam.
D Gukesh ಅವರು ಅತ್ಯಂತ ಕಿರಿಯ ವಿಶ್ವ ಚಾಂಪಿಯನ್ ಆಗಿರುವ ಹಿನ್ನೆಲೆಯಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಸ್ಟ್ಯಾನಿ ಜಾರ್ಜ್ ಅವರೊಡನೆ ದೂರವಾಣಿಯಲ್ಲಿ ನಡೆಸಿದ ಸಂದರ್ಶನವನ್ನ ಕೇಳಿದ್ರಿ. ಇವರನ್ನ ಸಂದರ್ಶಿಸಿದವರು ಫ್ಲೋರಿನ್ ರೋಷ್, ಸಹಕಾರ ಭಾರತಿ ನಾಗರಮಠ್. ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.